ನಮಸ್ಕಾರ, Veera Kannadiga ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ದಿವ್ಯಶ್ರೀ. ಒಂದು ಮಾತಿದೆ, ದುಡಿದ ಹಣದಲ್ಲಿ ಒಂದು ಭಾಗವನ್ನ ಸಹಾಯಕ್ಕೆ ಅಂತ ಮೀಸಲಿಡುವಂತ. ಆ ಪುಣ್ಯ ನಮ್ಮನ್ನ ಕಾಯತ್ತೆ, ನಮ್ಮ ಬದುಕನ್ನ ಮುನ್ನಡೆಸುತ್ತೆ ಅಂತ. ನೋಡಿ, ಸಹಾಯ ಮಾಡಬೇಕು ಅನ್ನುವಂಥ ಇಚ್ಛಾಶಕ್ತಿ ಬಲವಾಗಿದ್ರೆ ಯಾವುದೇ ಕ್ಷೇತ್ರ ಅಂತಿಲ್ಲ. ಕಡು ಕಷ್ಟ ಅಂತ ಬಂದವರಿಗೆ ಹೆಗಲಾಗಿ ಬೆನ್ನೆಲುಬಾಗಿ ನಿಂತ್ಕೊಳ್ಬೇಕು ಅನ್ನೋದಕ್ಕೆ ಇವರು ಸ್ಪಷ್ಟ ನಿದರ್ಶನ ಅಂತ ಹೇಳಿದ್ರೆ ನಿಜಕ್ಕೂ ತಪ್ಪಾಗೋದಿಲ್ಲ. ನೋಡಿ, ಅನ್ನದಾತ ಸೇವಾ ಸಂಸ್ಥೆಯ ಅಧ್ಯಕ್ಷರಾಗಿರುವಂತಹ ನಾಗರಾಜ ಸಾಲಗೇರಿಯವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಮೊದಲಿಗೆ ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಒಂದು ಮಾತಿದೆ, ನಾವು ದುಡಿತೀವಿ ಅನ್ನೋದಾದ್ರೆ ಅದ್ರದ್ದು ಒಂದು ಭಾಗನ ನಾವು ಸೇವೆಗೆ ಅಂತ ಮೀಸಲಿಟ್ರೆ ಭಗವಂತ ನಮ್ಮನ್ನು ಕಾಯ್ತಾನೆ, ನಮ್ಮ ಕುಟುಂಬವನ್ನ ಕಾಯುತ್ತೆ, ಇಡೀ ಸಮಾಜವನ್ನ ಕಾಯುತ್ತೆ ಅಂತ.
ಹೇಳಿ ಹ್ಞೂ ಮೇಡಮ್, ಕಾಯ್ತು
ಆ ಮನೋಭಾವ ಬರೋದಿದೆಯಲ್ಲ, ಅದೇ ದೊಡ್ಡ ವಿಚಾರ. ನಾಲ್ಕು ಜನಕ್ಕೆ ಉಪಕಾರ ಮಾಡಬೇಕು ಅಂತ, ಇದಕ್ಕೆ ಏನು ಪ್ರೇರಣೆ ನಿಮಗೆ ಅಂತ?
ಮೇಡಮ್. ಫಸ್ಟು ಅಂತಂದರೆ ನಾವು ಫಸ್ಟು ಕಷ್ಟದಿಂದನೇ ಬೆಳೆದಿರೋದು. ನಮ್ಮೂರ ಹೆಸರು ರಾಣೆಬೆನ್ನೂರು, ಕುರುಬಗೇರಿ ಅಂತ ಹೇಳಿ, ಸಾಲಗಿರಿಯಿಂದ ಇರೋದು.
ಹ್ಮ್ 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 ಹ್ಮ್
ನಾನು ಫಸ್ಟ್ ಕಷ್ಟದಿಂದನೇ ಬಂದಿರೋದು.
ಹ್ಮ್
ಅಪ್ಪಾಜಿ ಹಮಾಲಿ ಹಮಾಲಿ ಮಾಡ್ತಿದ್ರು, ಮತ್ತು ಮಮ್ಮಿ ಎಲ್ಲ ಮನೆಯಲ್ಲೇ ಕೆಲಸ ಮಾಡ್ತಿದ್ರು.
ಹಾ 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 ಹ್ಮ್
ಭಾಳ ಕಷ್ಟ. ಮೂರು ಜನ ತಂಗಿಯರಿದ್ರು ನನಗೆ. ಹಾಗಾಗಿ ಏನೋ ಆ ಕಡೆ ಈ ಕಡೆ ಹೋಗ್ತಾ ಬಂದರೆ ನಮಗೆ ಕೆಲಸ ಮಾಡೋದು ಒಂದು ಸ್ವಲ್ಪ ಐದುನೂರು ರೂಪಾಯಿ, ಎಂಟುನೂರು ರೂಪಾಯಿ ಆ ಥರ ಎಲ್ಲ ಕೆಲಸ ಮಾಡ್ತಿದ್ವಿ.
ಹ್ಮ್
ಅಂದರೆ ಅದು ನಮ್ಗೆ ಅಮೌಂಟ್ ಸಾಲದಾಕೋದಿಲ್ಲ. ನನ್ನ ಕಷ್ಟ ನನ್ನ ನನಗೆ ಅವಾಗಿಂದ ರಿಯಲೈಸ್ ಆಗ್ತಾ ಇತ್ತು.
ಹ್ಮ್ ಹ್ಮ್
ಅಂದರೆ ಅಕ್ಕಪಕ್ಕ ಯಾರಾದರೂ ಹೊಟ್ಟೆಸ್ಕೊಂಡು ಹೋದರೆ ನನಗೆ ಆವಾಗನೇ ನನ್ನ ಐದುನೂರು ರೂಪಾಯಿ ದುಡಿದ್ರೂ ಅವಾಗೆ ನೂರು ರೂಪಾಯಿ ಕೊಟ್ಟೋಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವ ಆವಾಗಿನ ಕಾಲದಿಂದನೇ.
ಹೌದು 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 ಹೌದು
ಇಷ್ಟಕ್ಕೆಲ್ಲ ಕಾರಣ ಮೇನ್ ಅಂತಂದರೆ ನಮ್ಮ ಅವನ್ನ ತಮ್ಮ ಅಣ್ಣ ತಮ್ಮಂದಿರು, ಆಮೇಲೆ ಅಜ್ಜಿ ಅಮ್ಮ, ಅವ್ರ ಮನೇಲೇ ಇದ್ದೆ ಇಪ್ಪತ್ತು ವರ್ಷ.
ಹಾಂ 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 ಕಾರಣ ಕಾರಣ ಯಾವ ಕಾರಣಕ್ಕೆ ಅವ್ರ ಮನೇಲಿರೋ?
ಅವರೇನು ಹಾಂ ಕಾರಣಕ್ಕೋಸ್ಕರ ಅಂದರೆ ನಮ್ಮ ಮನೇಲಿ ಅಪ್ಪ ಹಮಾಲಿ ಮಾಡ್ತಿದ್ರ, ಹಾಗಾಗಿ ಇರೋಕೆ ನೆಟ್ಟಿಗೆ ಮನೆ ಇದ್ದಿದ್ದಿಲ್ಲ ಅಲ್ಲಿ.
ಹ್ಮ್ ಹ್ಮ್
ಅಂದ್ರೆ ಒಂದು ಸಣ್ಣ ಮನೆ ಇತ್ತಲ್ಲ, ಹಾಗಾಗಿ ಮಾಮಾರು ಯಾರೋ ಮಕ್ಕಳೆಲ್ಲ ನಮ್ಮ ಮನೇಲಿ ಅಂತಂದು ನಮ್ಮನ್ನ ಕರ್ಕೊಂಡೋಗಿ ಸಾಕಿದ್ರು.
ಹ್ಮ್
ಅವ್ರು ಸಾಕಿ ಅವ್ರ ಗೈಡ್ಲೈನ್ಸ್ ಪ್ರಕಾರನ ನಾನು ಬೆಳ್ಕೊಂತ ಬಂದೆ.
ಹ್ಮ್ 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 ಹ್ಮ್
ಅಪ್ ಟು ಟ್ವೆಂಟಿ ಇಯರ್ಸ್ ಅವ್ರ ಜೊತೆಗೆ ಇದ್ದೆ.
ಹಾಂ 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 ಹಾಂ
ಟ್ವೆಂಟಿ ಇಯರ್ಸ್ ಆಗಿದ್ಮೇಲೆ ನಾನು ನಮ್ಮ ಮನೆಗೆ ಬಂದಿದ್ದು. ನಮ್ಮ ಮನೆಗೆ ಬಂದೆ, ಅಪ್ಪ ಅಪ್ಪ ಅಮ್ಮನ ಜೊತೆಗಿದ್ದೆ.
ಹ್ಮ್ ಹ್ಮ್
ಒಂದು ಲಾಸ್ಟು ಟೆನ್ ಇಯರ್ಸ್ ಆಯಿತು ಅಪ್ಪರು ಎಕ್ಸ್ಪೈರ್ ಆಗಿ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ಆರೋಗ್ಯದೆಲ್ಲ ಏರ್ಪಾಲ ಏರ್ಪೇರಾಗಿ ಸ್ವಲ್ಪ ತೀರ್ಕೊಂಡ್ರು.
ಹಾಂ ಈಗ ನಾಲ್ಕು ಜನಕ್ಕೆ ಉಪಕಾರ ಮಾಡಬೇಕು ಅನ್ನೋ ಮನೋಭಾವ ಬರುತ್ತೆ ಅಂದರೆ ಆ ಕಡು ಕಷ್ಟವೇ ಅಂತ ಹೇಳ್ಬೋದಾ?
ಕಡು ಕಷ್ಟವೇ ಮೇಡಮ್ ಅದು ನಿಜವಾಗ್ಲೂ.
ಹ್ಮ್ ಏನು ಮಾಡ್ತಿದ್ರಿ ಆರಂಭಿಕ ದಿನಗಳಲ್ಲಿ? ಓದು, ವಿದ್ಯಾಭ್ಯಾಸ ಎಲ್ಲ ಹೆಂಗಾಯ್ತು ನಿಮ್ದು?
ಮೇಡಮ್ ವಿದ್ಯಾಭ್ಯಾಸ ಅಂತಂದರೆ ಆ್ಯಕ್ಚುಲಿ ಮನೇಲಿ ಭಾಳ ಪರಿಸ್ಥಿತಿ ಕೆಟ್ಟದಾಗಿತ್ತು. ಆವಾಗ ನಾನು ಏನಂತಂದರೆ ಕೆಲ್ಸಕ್ಕೆ ಹೋಗಿ ಓದಬೇಕಾಗಿತ್ತು. Up to S S L C ಮಟ್ಟ ಕಾ ಸ್ಕೂಲ್ಗೆ ಹೋಗ್ತಾ ಇದ್ದೆ.
ಹ್ಮ್ ಹ್ಮ್
P U C six months ಅಷ್ಟೇ ಹೋಗಿದ್ದು, ಆಮೇಲೆ ಎಲ್ಲೂ ಹೋಗಿಲ್ಲ, ಹೋಗಲಿಲ್ಲ ಹೋಗ್ಲಿಕ್ಕಾಗಲಿಲ್ಲ.
ಆಮೇಲೆ ಹೋಗಕ್ಕೆ ಆಗ್ಲಿಲ್ಲ.
ಎಕ್ಸಾಮ್ ಬರೆದೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಎಕ್ಸಾಮ್ ಇಲ್ಲಿವರೆಗೂ up to B Com L L B incomplete ಮಾಡಿದರೆ, ಅಂದ್ರೆ ಅರ್ಧ ಅಷ್ಟೇ ಮಾಡಿದರೆ, ಅಲ್ಲಿ ಮಟ್ಟ ನಾನು ಎಲ್ಲಿ ಫೇಲ್ ಆಗಿಲ್ಲ.
ಹ್ಮ್ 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 ಹ್ಮ್
ಎಲ್ಲಿ ನೀಟಾಗಿ ಮನೇಲೇ ಓದಿ ಹೋಗಿ ಎಕ್ಸಾಮ್ ಬರೆದೆ. ಒಂದು ಸೆಮಿಸ್ಟ್ರಲ್ಲೂ ಒಂದು ಒಂದು ಬ್ಯಾಕ್ ಆಗಿಲ್ಲ.
ಒಂದು ಮಾತಿದೆ, ಹಲ್ಲಿದ್ದವ್ರಿಗೆ ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಹಲ್ಲಿಲ್ಲ ಅಂತ ಹೇಳಿ.
ಅಲ್ಲಿಲ್ಲ.
ಓದೋ ಆಸಕ್ತಿ ನಿಮಗೆ ಎಷ್ಟಿತ್ತು? ಓದಬೇಕು, ಏನಾದರೂ ಮಾಡಬೇಕು ಅಂತಿತ್ತ?
ಭಾಳ ಆಯಿತು ಭಾಳ ಆಯ್ತು ಮೇಡಮ್. ಏನಂದ್ರೆ ಅಚೀವ್ ಮಾಡಬೇಕು, ಓದಬೇಕು ಅಂದರೆ ನಮ್ಮದು ಆ್ಯಕ್ಚುಲಿ ಪೊಲೀಸ್ ಆಗ್ಬೇಕಂತ ಭಾಳ ಆಸೆ ಇತ್ತು.
ಹೌದಾ?
ನಮ್ಮ ಆಸೆ ಭಾಳ ಇತ್ತು, ಆದರೆ ಅದು ಆಗೋದಿಲ್ಲ ಅಂತ ಗೊತ್ತಿತ್ತು. ಹಂಗಾಗಿ ನಮ್ಮ ಕಷ್ಟಕ್ಕೆ ನಾವು ಒಂದ್ಕೆ ಒಂದ್ಕೆಲೇಬೇಕಲ್ಲ. ಅಪ್ಪರು ಭಾಳ ಕಷ್ಟಪಟ್ಟು ದುಡಿದ್ರೆ, ಆ ಮಮ್ಮಿನೂ ನಮ್ಮ ಸಲುವಾಗಿ ಭಾಳ ಎಫರ್ಟ್ ಹಾಕಿದ್ದಾರೆ.
ಹ್ಮ್ ಹ್ಮ್
ಅವರು ಅಷ್ಟು ಕ ಬಡತನದಲ್ಲೇ ಒಂದು ನಮಗೆ ಒಂದು ಸೈಟ್, ಒಂದು ಎರಡು ಮೂರು ಗುಂಟೆ ಸೈಟ್ ಎಲ್ಲ ಮಾಡಿಟ್ಟಿದ್ರು ನಮಗೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ನಮ್ಮ ಅಜ್ಜನ ಆಸ್ತಿ ಎಲ್ಲ ಏನು ಮಾರಿಲ್ಲ, ಹಾಗೆ ಬಿಟ್ಟೋಗಿದ್ರು ಎಲ್ಲ.
ಹ್ಮ್ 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 ಹ್ಮ್
ಅವ್ರು ಅವರು ಇದಕ್ಕೆ ಎಷ್ಟು ಮಾಡ್ಬೇಕು ಅಷ್ಟು ಮಾಡಿದ್ದಾರೆ.
ವೃತ್ತಿ ಜೀವನಕ್ಕೆ ಅಂತ ನೀವೀಗ ಏನ್ ಮಾಡ್ಕೊಂಡಿದ್ದೀರಿ ಅಂತ?
ಮೇಡಮ್, ನಾ ವೃತ್ತಿ ಜೀವನಕ್ಕೋಸ್ಕರ ಇವಾಗ ಒಂದು ಒಂದು ಈಗ ಟ್ವೆಂಟಿ ಇಯರ್ಸ್ ಆಯ್ತು ಮೇಡಮ್, ನಾನು ಸೀಡ್ಸ್ ಲೈನಲ್ಲೇ ಇರೋದು. ಅಂದರೆ ಸೀಡ್ಸ್ ಲೈನಲ್ಲೇ ಫಸ್ಟು ನಾ ಕೃಷಿಗೆ ಅಂತ ಇರೋದು.
ಸೀಡ್ಸ್ ಲೈನ್, ಓಕೆ. ಕೃಷಿಗೆ ಉಪಕಾರ ಆಗುವಂಥದ್ದು. ಹ್ಮ್
ಸಿಜೆಂಟಾ ಇಂಡಿಯಾ ಲಿಮಿಟೆಡ್ ಅಂತಂದು ಒಂದು ನಂಬರ್ ಒನ್ ಕಂಪ್ನಿ ಇದೆ, ಅದರಲ್ಲಿ ಸಿಕ್ಸ್ ಇಯರ್ ಲ್ಯಾಬ್ ಟೆಕ್ನಿಷಿಯನ್ ಆಗಿ ಕೆಲಸ ಮಾಡಿದೆ.
ಹ್ಮ್
ಆಮೇಲೆ ತ್ರೀ ಇಯರ್ಸ್ ಕೃಷಿದಲ್ಲಿ ಪ್ರೊಡಕ್ಷನ್ ಆಫೀಸರ್ ಆಗಿ, ಆಮೇಲೆ ಲಾಸ್ಟಿಗೆ ಹೈವೇಜ್ ರಾಶಿಯಲ್ಲಿ ಅಲ್ಲಿ ಒಂದು ನಾಲ್ಕರಿಂದ ಐದು ವರ್ಷ ಕೆಲಸ ಮಾಡಿದೆ.
ಹ್ಮ್ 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 ಹ್ಮ್
ಅವಾಗ ಏನನ್ನಿಸ್ತೋ ಗೊತ್ತಿಲ್ಲ, ಏನೋ ಒಂದು ಕಾನ್ಫಿಡೆಂಟ್, ಒಂದು ಮದುವೆ ಆಯಿತು ನನಗೆ.
ಹ್ಮ್
ಮದುವೆ ಆಗಿದ ಮೇಲೆ ನಮ್ಮ ಮನೆಯವರು ಏನೋ ಒಂದು ಸ್ವಂತಾಗಿ ಮಾಡ್ತೀರಾ ನೋಡ್ರಿ ಅಂತಂದ್ರು. ಅದಕ್ಕೋಸ್ಕರ ನಾನು ಒಂದು ಹೊಸ ಕಂಪ್ನಿ ತೆಗೆದೆ. ಅದು ಧೈರ್ಯ ಮಾಡಿ ಟೆನ್ ತೌಸಂಡ್ ಸತಿಗೆ ಇದ್ದಿಲ್ಲ ನಮ್ಮ ಕಡೆ ಒಂದು ಕಂಪ್ನಿ ಓಪನ್ ಮಾಡ್ಬೇಕಾರೆ, ಬಂಡವಾಳ ಇದ್ದಿಲ್ಲ.
ಹಾ ಹಾ ಹೌದು, ಬಂಡವಾಳ ಬೇಕಲ್ಲ. ಹಾ
ಆವಾಗ ನನ್ನ ಮೇಲೆ ಯಾರೋ ಒಬ್ರು ನಂಬಿಕೆ ಇಟ್ಕೊಂಡು ಒಂದು ತರ್ಟಿ ಲ್ಯಾಕ್ಸ್ ಇನ್ವೆಸ್ಟ್ ಮಾಡಿದ್ರು, ಮೂವತ್ತು ಲಕ್ಷ ಇನ್ವೆಸ್ಟ್ ಮಾಡಿದರು.
ಮೂವತ್ತು ಲಕ್ಷ. ಹ್ಮ್ ಹ್ಮ್
ಆದರೆ ಅದು ಅದಕ್ಕೆ ತಕ್ಕಂಗೆ ನಾನು ಅವ್ರಿಗೆ ಅದೇ ಒಂದು ವರ್ಷದಲ್ಲಿ ಮ್ಯಾಕ್ಸಿಮಮ್ ದುಡ್ಡು ಕೊಟ್ಟೆ.
ಹ್ಮ್ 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 ವಿಶ್ವಾಸ ಉಳ್ಕೋತು.
ಅಂದರೆ ಅವ್ರ ವಿಶ್ವಾಸ ಉಳಿತು. ಅವ್ರ ಬಗ್ಗೆ ಈಗಾದರೂ ನಮಗೆ ಕೃತಜ್ಞತೆ ಇದೆ.
ಹಾ ಹ್ಮ್ ಹ್ಮ್ ಹ್ಮ್
ಸೋಮಶೇಖರ್ ಅಂತಂದು ಅವ್ರ ಬಗ್ಗೆ ನಮ್ಗೆ ಯಾವಾಗಲೂ ಒಂದು ಅಪಾರವಾದ ನಂಬಿಕೆ ಇದೆ.
ಅಂದ್ರೆ ನಿಮ್ಮ ಜೀವನದ ಟರ್ನಿಂಗ್ ಪಾಯಿಂಟ್ ಅಂತ ಅದನ್ನ ಕಳಿ ಕರಿಬೋದಾ?
ಕರಿಬೋದು ಮೇಡಮ್. ಅವ್ರು ತರ್ಟಿ ಲ್ಯಾಕ್ಸ್ ಕೊಟ್ಟು ನನ್ನ ಮೇಲೆ ನಂಬಿಕೆ ಇಟ್ಟು ಅವ್ರಿಗೆ ನಾವು ಒಂದು ಫೈವ್ ಕ್ರೋರ್ ಮಟೀರಿಯಲನ್ನು ಇದು ಮಾಡಿದ್ವಿ, ಸೇಲ್ಸ್ ಮಾಡಿದ್ವಿ ಅವ್ರಿಗೆ.
ಹ್ಮ್ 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 ಹ್ಮ್
ಒಂದು ಬಲ್ಕ್ ಮಟೀರಿಯಲ್ ಕೊಟ್ವಿ. ಅಂದರೆ ಚಿಲ್ಲಿ ಅಂದರೆ ಮೇಡಮ್ ಅಷ್ಟು ಸುಲಭವಾಗಿ ಚಿಲ್ಲಿ ಬೆಳೆಯೋಕ್ಕಾಗಲ್ಲ. ಕ್ರಾಸಿ
ರಾಣೆಬೆನ್ನೂರು ಬ್ಯಾಡಗಿ ಅಂದ್ರೆ ಅದು ಬಹಳ ಫೇಮಸ್ ಅಲ್ವಾ?
ಭಾಳ ಫೇಮಸ್ ಮೇಡಮ್. ಅದನ್ನೇ ಚಿಲ್ಲಿ ಪ್ರೊಡಕ್ಷನ್ ಅಂತಂದರೆ ಅಷ್ಟು ಈಸಿ ಅಲ್ಲ ಅದು ಪ್ರೊಡಕ್ಷನ್ ಅಂದರೆ.
ಪ್ರೊಡಕ್ಷನ್, ಓಕೆ. ಏನ್ ಮಾಡ್ತೀರಿ?
ಮೇಡಮ್ ಮೇಲ್ ಫಿಮೇಲ್ ಅಂತ ಎರಡು ಇರುತ್ತೆ. ಅದು ಕಂಪ್ನಿಯವ್ರು ಕೊಟ್ಟಿರ್ತಾರೆ ನನಗೆ.
ಹ್ಮ್ ಹ್ಮ್
ಕಂಪ್ನಿಯವ್ರು ಯಾರು ಪ್ರೊಡಕ್ಷನ್ ಕೊಡ್ತಾರಲ್ಲ, ಈಗ ಸಿಜೆಂಟ್ ಆಯಿತು, ಬೇರೆ ಬೇರೆ ಕಂಪ್ನಿ, ಈಗ ಲಕ್ಷ್ಮೀ ಫುಡ್ಸ್ ಅಂತ ಇದೆ, ಆ ಥರ ಕಂಪ್ನಿ ಎಲ್ಲ ನಮ್ಗೆ ಪ್ರೊಡಕ್ಷನ್ ಕೊಟ್ಟಿರುತ್ತೆ. ಅವ್ರ ಮೇ ಗಂಡು ಹೆಣ್ಣು ಅವರೇ ಕೊಟ್ಟಿರ್ತಾರೆ. ಈಗ ಈ ಮೇ ಕಾಮನ್ನಾಗಿ ಈಗ ನಾವು ಹೆಂಗಿರ್ತಾವಲ್ಲ ಅದೇ ಟೈಪ್ ಗಂಡು ಹೆಣ್ಣು ಅಂತ ಅವ್ರು ಕೊಟ್ಟಿರ್ತಾರೆ.
ಹೌದಾ?
ಅದೇ ಗಂಡಿಂದ ಆ ಹೆಣ್ಣಿಗೆ ಪೌಡ್ರ್ ನಾವು ಕಲೆಕ್ಷನ್ ಕೊಟ್ಟಾಗ ಅದರಲ್ಲಿ ಒಂದು ಎಫ್ ಒನ್ ಬರುತ್ತೆ.
ಹ್ಮ್
ಆ ಎಫ್ ಒನ್ ಬೀಜ ಪ್ರೊಡಕ್ಷನ್ ಮಾಡ್ಕೊಡ್ಬೇಕು.
ಓಕೆ.
ಅದಕ್ಕೆ ನೂರಕ್ಕೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ರಿಸಲ್ಟ್ ಇತ್ತಂದ್ರೆ ಅಷ್ಟೇ ರೈತರಿಗೆ ಪೇಮೆಂಟ್ ಆಗೋದು, ಇಲ್ಲ ಪೇಮೆಂಟ್ ಆಗಲ್ಲ.
ಹ್ಮ್ ಹೌದು ಹೌದು ಹೌದು. ಈಗ ನೀವು ರೈತರಿಗೆ ಮತ್ತೆ ಆ ಪ್ರೊಡಕ್ಷನ್ ಈ ಬೀಜಗಳು ದೊರಕೋ ನಡುವೆ ಮಧ್ಯವರ್ತಿಯ ಕೆಲಸ ಮಾಡ್ತಿರ್ತೀರಿ.
ಮಧ್ಯವರ್ತಿ
ಬಟ್ ಇಲ್ಲಿ ರೈತರಿಗೂ ಸರಿಯಾದ ಇಳುವರಿ ಬರಬೇಕು, ಅವ್ರಿಗೂ ಫಲ ಸಿಕ್ಬೇಕು ಅನ್ನೋದಾದ್ರೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನ ಹೆಂಗೆ ನಡೆಯುತ್ತೆ ಅಂತ?
ನಾವು ಮೇಡಮ್ ಈಗ ಆ್ಯಕ್ಚುಲಿ ಹೇಳ್ಬೇಕಂತಂದರೆ ರೈತರು ಮೇನ್ ನನಗೆ.
ಹೌದು,
ಅವರಿಂದನೇ ನಾನು ಒಂದು ತುತ್ತು ಅನ್ನ ಉಣ್ಣೋದು. ಇವಾಗ ನಾನು ಒಂದು ದೊಡ್ಡ ಕಾರಲ್ಲಿ ಅಡ್ಡಾಡ್ತೇನೆ ಅಂದರೆ ಅವನೇ ಕಾರಣ, ರೈತನೇ ಕಾರಣ.
ಅದ್ಭುತ ಅದ್ಭುತ. ಹ್ಮ್
ಅವ್ನು ಬಿಟ್ಟರೆ ಯಾರು ನಮ್ಮ ಕಡೆ ನಮ್ಮ ನಾವಂತಲ್ಲ ಮೇಡಮ್, ಯಾರಾದರೂ ಅಷ್ಟೇ ರೈತರೇ ಮೇನು.
ಹ್ಮ್
ಅವರಿದ್ದರೆ ನಾವು ಮಾಡೋದು. ಅವ್ರಿಗೆ ನಾವೇನು ಮಾಡ್ತೀವಿ ಅಂದರೆ ಸೆಲೆಕ್ಷನ್ ವೆರೈಟಿ ಇರ್ತವೆ, ನಾವು ಒಂದು ಟೂ ತೌಸಂಡ್ ವೆರೈಟೀಸ್ ಇರ್ತವೆ.
ಹ್ಮ್
ಅದ್ರಲ್ಲಿ ನಾವು ಸೆಲೆಕ್ಷನ್ ಮಾಡಿರ್ತೇವೆ ಒಂದು ಎಂಟು ಹತ್ತು ವೆರೈಟಿ ಇಳುವರಿ ಇರುತ್ತೆ. ಆ ಇಳುವರಿ ರೇಟ್ ಎಷ್ಟೇ ಕೊಟ್ಟು ಅವ್ರ ಜೊತೆ ಕೆಲಸ ಮಾಡಿಸ್ತಾನೆ.
ಹ್ಮ್
ಅವ್ರಿಗೂ ನೋವಾಗಿರ್ಬಾರ್ದು, ನಮಗೂ ನೋವಾಗಿರ್ಬಾರ್ದು.
ಹೌದು.
ನೂರು ಪ್ಲಾಟ್ ಕೊಟ್ಟಿದ್ದೆ ಅಂದರೆ ಒಂದು ಪ್ಲಾಟ್ ಫೇಲ್ ಆಯ್ತು ಅಂತ ತಿಳ್ಕೊಳ್ರಿ, ಆ ರೈತ ಮನ್ಸಿಗೆ ನೋವು ಮಾಡಲ್ಲ, ಅವನಿಗೆ ಪೇಮೆಂಟ್ ಮಾಡ್ತಾನೆ, ಅವನಿಗೆ ಪೇಮೆಂಟ್ ಮಾಡ್ತಾನೆ, ಖುಷಿಲಿರ್ತಾನೆ.
ಹ್ಮ್ ಹೌದಾ? ಹಾಂ ಹಾಂ ಹಾಂ.
ಆಮೇಲೆ ಅವ್ರ ಮನೇಲಿ ಏನೋ ಫಂಕ್ಷನ್ ಆದರೆ, ಏನೋ ಒಂದು ಕಾರ್ಯ ಆದರೆ ನಮಗೆ ಫೋನ್ ಮಾಡ್ತಾರೆ, ಸರ್ ನಮ್ಮ ಮನೇಲಿ ಹಿಂಗೆ ಫಂಕ್ಷನ್ ಇದೆ, ಒಂದು ಫಿಫ್ಟಿ ತೌಸಂಡ್ ಬೇಕು, ಆಯ್ತು ತಗೊಳ್ರಿ ಅಂದರೆ ಅವ್ರ ಕಡೆ ನಾವು ಚೆನ್ನಾಗಿದ್ದೀವಿ, ಅವರು ಮನೆಯ ಮಗ ಅಂತ ನೋಡ್ಕೊಂಡ್ರೆ ಅವ್ರು ನಮ್ಮ ತಂದೆ ತಾಯಿ ಅಂತ ನಾವು ನೋಡ್ಕೊಂಡ್ರೆ.
ನೀವು ಕೃಷಿ ಚಟುವಟಿಕೆ ಮಾಡ್ತೀರಾ ನಿಮ್ಮ ಕುಟುಂಬದಲ್ಲಿ?
ಹಾಂ, ಮಾಡ್ತೀವಿ ಮಾಡ್ತೀವಿ.
ಯಾವ ಥರ ಏನಾದರೂ?
ಇಲ್ಲ ಮೇಡಮ್, ನಮ್ಮ ಕಮರ್ಷಿಯಲ್ ಅಂತಂದ್ರೆ ಈಗ ಇದು ಮೇಡಮ್ ಮೇಜ್ ಗೊಂಜಾಳ ಗೊಂಜಾಳ ಅಷ್ಟೇ ಮಾಡೋದು. ಚಿಲ್ಲಿ ಪ್ರೊಡಕ್ಷನ್ ಎಲ್ಲ ಕೊಪ್ಪಳ, ಕೊಪ್ಪಳದಲ್ಲೇ ಮಾಡ್ಬೇಕು ನಾವು.
ಹ್ಮ್ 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 ಎಲ್ಲಿವರೆಗೂ ವಿಸ್ತಾರ ಆಗಿದೆ ನಿಮ್ಮ ಈ ಬಿಸ್ನೆಸ್ ಅಂತ?
ಮೇಡಮ್ ಸದ್ಯ ಇವಾಗ ನಾವು ಸ್ಟಾರ್ಟಿಂಗ್ ಸಣ್ಣದಾಗಿ ಒಂದು ಮಾರ್ಕೆಟಿಂಗ್ ಚಾಲೂ ಮಾಡಿದ್ವಿ ಬೆಳಗಾಮಲ್ಲಿ, ಆಮೇಲೆ ಬಳ್ಳಾರಿಲಿ, ಆಮೇಲೆ ಮೈಸೂರಲ್ಲಿ. ಚ ಅಲ್ಲೆಲ್ಲ ಒಂದು ಸ್ವಲ್ಪ ಮಾರ್ಕೆಟಿಂಗ್ ಚಾಲೂ ಮಾಡಿದ್ವಿ, ಆರ್ ಕೆ ಅಗ್ರಿಟೆಕ್ ಅಂತಂದೇಳಿ.
ಹ್ಮ್ ಹ್ಮ್ ಓಕೆ. ಇವತ್ತು ನಮ್ಮ ಭಾರತ ಅಂದಾಗ ಯುವ ಸಮೂಹ ಜಾಸ್ತಿ ಮತ್ತು ವಿದ್ಯಾಭ್ಯಾಸ ಮಾಡಿರ್ತಾರೆ, ಸ್ವಂತ ಉದ್ಯಮ ಮಾಡೋದಕ್ಕೆ ಹೆದರ್ಕೋತಾರೆ.
ಓಕೆ, ಹೌದು ಮೇಡಮ್.
ಅಂಥವ್ರಿಗೆ ನಿಮ್ಮ ಸಲಹೆ ಏನು ಅಂತ?
ಒಂದು ಹೇಳ್ತೀನಿ ಕೇಳೋಣ, ಫಸ್ಟ್ ಏನಾದರೂ ನಾವು ಅಚೀವ್ ಮಾಡ್ಬೇಕಂದ್ರೆ ಧೈರ್ಯ ಬೇಕು. ಫಸ್ಟ್ ಮೇ ಧೈರ್ಯ ಬೇಕು.
ಧೈರ್ಯ.
ಕಾನ್ಫಿಡೆಂಟ್ ಇತ್ತಂದರೆ ಅಷ್ಟೇ ಕೈ ಹಾಕಬೇಕು, ಕಾನ್ಫಿಡೆಂಟ್ ಇಲ್ಲದೆ ಅವತ್ತು ಕೈ ಹಾಕೋಕೆ ಹೋಗ್ಬಾರ್ದು. ನಾನು ಇವತ್ತು ಸಾಧಿಸ್ತೀನಿ ಇಲ್ಲ ಸಾಯ್ತೀನಿ, ಎರಡು ಇರಬೇಕು.
ಹ್ಮ್ ಹ್ಮ್
ಇಲ್ಲ ಸಾಧಿಸ್ಬೇಕು ಇಲ್ಲ ಸಾಯಿಸ್ಬೇಕು.
ಹ್ಮ್
ನಾನು ಅದ್ರಾಗ ರಾಯಣ್ಣನ ಪರಮ ಭಕ್ತ, ಅವನೇನು ಮಾಡ್ತಾನಲ್ಲ ನಾನು ಅದನ್ನೇ ಮಾಡೋದು.
ಹ್ಮ್ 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 ಹ್ಮ್
ನಾನು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಅಪಾರವಾದ ನನ್ನ ನಂಬಿಕೆ ಐತೆ ಅವನ ಮೇಲೆ.
ಹ್ಮ್ ಯಾವ ಕಾರಣಕ್ಕೆ?
ಯಾವ ಕಾರಣಕ್ಕೆ ಅಂದ್ರೆ ದೇಶಭಕ್ತ ಮೇಡಮ್ ಅವರು, ದೇಶ ಸಲುವಾಗಿ ಎಷ್ಟಕ್ಕಂದೆಲ್ಲ ಓಡಾಡಿದ್ರು. ಆದರೆ ನನ್ನ ಉದ್ದೇಶ ಅವ್ರು ದೇಶ ಸಲುವಾಗಿ ಓಡಿದ್ರು, ನಾನು ಸ್ವಲ್ಪ ಬಡವ್ರ ಸಲುವಾಗಿ ಓಡಾಡ್ತೀನಿ, ಬಡವ್ರ ಸಲುವಾಗಿ.
ಹಾ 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 ಬಡವರ ಸಲುವಾಗಿ ಅಂದಾಗ ವಿಷಯಕ್ಕೆ ಬರೋಣ. ನಿರಂತರವಾಗಿ ಸೇವಾ ಕಾರ್ಯದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ತೀರಿ. ನೀವು ದುಡಿದ ಒಂದು ಭಾಗವನ್ನ ಜನರಿಗಾಗಿ, ಬಡವರಿಗಾಗಿ ಇಡಬೇಕು ಅನ್ನುವಂತಹ ಮನೋಭಾವ ಬರುತ್ತೆ ಅಂದ್ರೆ ಇದಕ್ಕೆ ಕಾರಣ ಏನು ಮತ್ತು ಯಾವ ರೀತಿ ನಿಮ್ಮನ್ನು ನೀವು ಸೇವಾ ಕಾರ್ಯದಲ್ಲಿ, ಸಮಾಜ ಕಾರ್ಯದಲ್ಲಿ ತೊಡಗಿಸ್ಕೊಂಡಿದ್ದೀರಿ?
ಮೇಡಮ್ ನನಗೆ ಯಾವುದೇ ಕಾರಣಕ್ಕೂ ಯಾರು ಹಸ್ಕೊಂಡಿರ್ಬಾರ್ದಂತ ಮೇನ್, ಹಸ್ಕೊಂಡಿರ್ಬಾರ್ದಂತ ಮೇನ್ ಕಾರಣ, ಮೇನ್ ಕಂಟೆಂಟ್.
ಹಸಿವುಕೊಂಡಿರಬಾರ್ದು.
ಆಮೇಲೆ ನನ್ನ ಸೇವಾ ಸಂಸ್ಥೆ ಹೆಸರು ಅನ್ನದಾತ, ಅದಕ್ಕೆ ಕಾರಣನೇ ರೈತ. ಅವು ಆಮೇಲೆ ಇನ್ನೊಂದು ಅದ್ರ ಇನ್ಕಮ್ ಬರೋದು ರೈತ ಕೊಡೋದು, ನಾನೇನು ದುಡಿಯೋಕ್ಕೋಗಲ್ಲ.
ನಿಜ. ಹಾಂ
ಅವ್ನು ನನಗೆ ಕೊಟ್ಟಿರೋ ಒಂದು ಕಮಿಷನಿಂದನೇ ನಾನು ಅದನ್ನು ಮಾಡೋದು.
ಹ್ಮ್ ಹ್ಮ್
ಅವ್ರಿಗೆ ರೈತರಿಗಾದ್ರೆ ನಾನು ಓಪನ್ ಆಗಿ ಹೇಳ್ತೀನಿ, ನಿಮ್ಮ ಬರೋ ಪೇಮೆಂಟಲ್ಲಿ ನಾನು ಹೋಗಿ ರೈ ಬಡವ್ರಿಗೆ ಮಾಡೋದು. ಇನ್ನೊಂದು ಕಂಟೆಂಟ್ ಏನಂದ್ರೆ ಮೇಡಮ್, ಭಾಳ ಜನಕ್ಕೆ ಮಿಸ್ಯೂಸ್ ಮಾಡ್ತಾರೆ. ನಾವೇನೇ ಹೆಲ್ಪ್ ಹೆಲ್ಪ್ ಮಾಡ್ತೀವಿ ಅಂದರೆ ಮಿಸ್ಯೂಸ್ ಮಾಡ್ತಾರೆ.
ಹೌದೌದೌದು.
ನಾವೀಗ ಏನು ಮಾಡ್ತೀವಿ ಅಂದರೆ ಮಂತ್ಲಿ ಟೆನ್ ತೌಸಂಡ್ ಒಬ್ರು ಮೆಡಿಕಲ್ ಎಕ್ಸ್ಪೆನ್ಸ್ ಕೊಡ್ತೀವಿ.
ಹ್ಮ್
ಅಂದ್ರೆ ಸಿಕ್ಸ್ ಮಂತ್ಸ್ ಆಯ್ತು ಮೇಡಮ್ ಆಲ್ರೆಡಿ ಚಲೋ ಮಾಡಿ.
ಹ್ಮ್ ಹ್ಮ್
ಅವ್ರಿಗೆ ಖುದ್ದಾಗಿ ನಾವೇ ಭೇಟಿಯಾಗಿ ಅವ್ರ ರಿಪೋರ್ಟೆಲ್ಲ ನೋಡಿ ಅವ್ರಿಗೆ ಟೆನ್ ತೌಸಂಡ್ ಅಲ್ಲೇ ಕೊಟ್ಬಿಡ್ತೀವಿ ಮೇಡಮ್ ಮಂತ್ಲಿ ಮಂತ್ಲಿ.
ಹ್ಮ್
ಆಮೇಲೆ ಸ್ಕೂಲ್ ಮಕ್ಕಳಿಗೆ ಬಟ್ಟೆ ಆಯಿತು, ಇನ್ಫಾರ್ಮ್ ಇರೋಲ್ಲ ಅವ್ರಿಗೆಲ್ಲ ಇನ್ಫಾರ್ಮ್ ಕೊಡೋದು.
ಹ್ಮ್ ಹೌದೌದು.
ಆಮೇಲೆ ಸ್ಪೋರ್ಟ್ಸ್ಗೆ ಸ್ಟೇಟ್ ಲೆವೆಲ್ಗೆಲ್ಲ ಹೋಗ್ಬೇಕಾಗಿರುತ್ತೆ, ಅವ್ರ ಕಡೆ ಎಕ್ಸ್ಪೆನ್ಸಸ್ ಇರಲ್ಲ, ಅವೆಲ್ಲ ಎಕ್ಸ್ಪೆನ್ಸಸ್ ಕೊಡ್ತೇವೆ, ಹಾಂ ಕೊಡ್ತೀವಿ.
ಹ್ಮ್ ಕರೆಕ್ಟ್. ಏನೋ ಟೂರ್ನಮೆಂಟ್ ಹೋಗಬೇಕು, ಸ್ಟೇಟ್ ಲೆವೆಲ್ ಹಿಂಗೆ ಹೋಗ್ಬೇಕಂತ ಆಸೆ ಇಟ್ಕೊಂಡಿರ್ತಾರೆ.
ಆಮೇಲೆ ಆಮೇಲೆ ಇದಕ್ಕೆ ಒಂದು ಒಂದೇ ಸಮುದಾಯಕ್ಕಂತ ಮಾಡಾಕ್ತಲ್ಲ ಮೇಡಮ್, ಮುಸ್ಲಿಮ್ಸ್ಗೆ ಆದರೂ ಮಾಡ್ತೀವಿ. ಅವ್ರದ್ದೊಂದು ಯಾವ್ದಾರು ಹಬ್ಬದಲ್ಲಿ ಅವ್ರ ಕಡೆ ಹೋಗಿ ಆಪಲ್ ಗಿಪ್ಪಲ್ ಹಂಚೋದು, ಬಟ್ಟೆ ಗಿಟ್ಟೆ ಕೊಡೋದು. ಅವ್ರು ನಾವು ಯಾರಿಗೂ ಯಾರಿಗೂ ಭೇದ ಭಾವ ಇಲ್ಲ ಮೇಡಮ್, ಅಷ್ಟು ಒಂದೇ, ಎಲ್ಲರೂ ಸೇರಿ ಒಂದೇ ಅಂತಂದು ಅದೇ ಭಾವನೆದಾಗ ಹೊಂಟಿದ್ವಿ ಮೇಡಮ್.
ಹ್ಮ್ ಹ್ಮ್ ಉತ್ತರ ಕರ್ನಾಟಕ ಭಾಗ ಅಂದ್ರೆ ಈ ಭಾವ ಕೊಂಚ ಜಾಸ್ತಿ ಅಂತಾನೆ ಅನ್ಸತ್ತಲ್ಲ, ಅಲ್ಲಿ ಭೇದ ಭಾವ ಇಲ್ಲ.
ಹೌದು ಹಾಂ, ಅಲ್ಲಿ ಯಾರಿಗೂ ಭೇದ ಭಾವ ಯಾರು ಭೇದ ಭಾವ ತಗೊಳೋದಿಲ್ಲ ಮೇಡಮ್, ಎಲ್ಲ ಅಣ್ಣ ತಮ್ಮ ಇದ್ದಂಗೆ ಇರ್ತಾರೆ ಅಲ್ಲಿ.
ಹ್ಮ್ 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 ಹಾಂ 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 ರೈಟ್. ಈಗ ವಿದ್ಯಾರ್ಥಿಗಳು ಅಂದಾಗ ಅವರಿಗೆ ಯಾವ ರೀತಿ ಸಹಾಯಕವಾಗಿ ನೀವು ನಿಂತ್ಕೊಂಡಿದ್ದೀರಿ? ಯಾಕಂದ್ರೆ ಎಷ್ಟೋ ಜನ
ಈಗ ನನ್ನ ಸಂಸ್ಥೆ ಓಪನ್ ಮಾಡಿದ್ದೆ ಅಂಧ ಮಕ್ಕಳು ಮೇಡಮ್. ನನ್ನ ಸಂಸ್ಥೆ ಓಪನಿಂಗ್ ಮಾಡಿದ್ದೆ, ನಿಮ್ಮ ಕಡೆ ನಿಮ್ಮ ಕಡೆ ವೀಡಿಯೋಸ್ ಕೊಟ್ಟಿರ್ತೇನೆ.
ಹೌದು ಹೌದು ಹೌದು.
ಆದ್ರೆ ಓಪನಿಂಗ್ ಮಾಡಿದ್ದೆ ಅಂಧ ಮಕ್ಕಳು, ಅವ್ರ ಕಡೆಯಿಂದನೇ ಮಾಡಿಸ್ಬೇಕಂತಂದ್ರೆ ಯಾವ M L A M P ಯಾರ ಕಡೆಯಿಂದ ಮಾಡಿಸಿಲ್ಲ. ಅಂಧ ಮಕ್ಳು ಕರೆಸಿ ಅವರೇ ವಿ ಐ ಪಿ ಅವ್ರ ಕಡೆನೇ ಮಾಡಿಸಿದ್ದು. ಅವತ್ತೇ ಒಂದು ಇಬ್ಬರು ಹುಡುಗರು ಫೀಸ್ ಸತಿ ಕಟ್ಟಿದ್ದು. ಯಾರ್ದಾರು ಸ್ಕೂಲ್ ಫೀಸ್ ಕಟ್ಟೋಕ್ಕಾಗಲ್ಲ ಅಂದ್ರೆ ಅವ್ರು ಸ್ಕೂಲ್ ಫೀಸ್ ಕಟ್ತೇವೆ ಮೇಡಮ್ ಅವ್ರಿಗೆ. ಅವ್ರಿಗೇನೋ ಒಂದು ಸ್ವಲ್ಪ ಕಷ್ಟ ಆಯ್ತಂದ್ರೆ ನನಗೆ ಕರೆಕ್ಟಾಗಿ ಇನ್ಫಾರ್ಮೇಷನ್ ಕೊಟ್ಟರೆ ನಾವು ಹೆಲ್ಪ್ ಮಾಡಿರ್ತೀವಿ.
ಹ್ಮ್ ಹ್ಮ್ ಕೆಲವೊಮ್ಮೆ ಏನು ಮಾಡ್ಬಿಡ್ತಾರೆ ಸರ್, ಈ ನಾಗರಾಜ್ ಅವ್ರ ಕಡೆ ಬಂದರೆ ನನ್ನ ಕೆಲಸ ಆಗತ್ತೆ, ಏನೋ ಹಣ ಸಿಗತ್ತೆ ಅಂತ ಕೆಲವರು ಮಿಸ್ಯೂಸ್ ಮಾಡ್ಕೊಳ್ಬೋದು. ಇದನ್ನು ಹೆಂಗೆ ನೀವು ವೆರಿಫೈ ಮಾಡ್ತೀರಿ?
ಅದು ಯಾವ ಥರ ಅಂತಂದರೆ ಮೇಡಮ್, ಈಗ ನನಗೆ ಒಂದು ಸ್ವಲ್ಪ ಫೇಸ್ ರೀಡಿಂಗ್ ಕ್ಲಿಯರಾಗಿ ಗೊತ್ತಾಗುತ್ತೆ, ಈ ಮನುಷ್ಯ ಹಿಂಗೆ ಅಂತಂತಂದು.
ಗೊತ್ತಾಗತ್ತೆ. ಹ್ಞೂ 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 <laughs> ಓಕೆ.
ಫಸ್ಟ್ ಒಂದು ಟೈಮ್ ಕೊಡ್ತೇನೆ ಮೇಡಮ್, ನಂಬಿ ಕೆಟ್ಟವನಿಲ್ಲ ಕೊಟ್ಬಿಡ್ತೇನೆ ರೀ. ಕೊಟ್ಟಿರ್ತೀವಿ, ಅದು ಕೊಟ್ಟದ್ದು ಅವ್ರು ಏನು ಮಾಡ್ತಾರೆ ಅದು ಅವ್ರಿಗೆ ಬಿಟ್ಟದ್ದು. ನೆಕ್ಸ್ಟ್ ಟೈಮ್ ಗೊತ್ತಾಗುತ್ತೆ ಅವ್ರು ಏನಂತಂದು.
ಹ್ಞೂ ಹ್ಞೂ ಹ್ಞೂ
ಹತ್ತು ಸಾವಿರ ಸಲುವಾಗಿ ಏನಾದ್ರು ಅವ್ನು ತಲೆ ಕೆಡ್ಸ್ಕೊಂಡು ಕೆಟ್ಟ ಕೆಲಸ ಮಾಡಿದೆ ಅಂದರೆ ಮುಂದೆ ಹತ್ತು ಕೋಟಿ ಬರೋದು ಕೆಡ್ಸ್ಕೊಂತಾನೆ ಅಷ್ಟೇ.
ಓಕೆ. ಅಣ್ಣ, ನೀವು ನನ್ನ ಜೀವನದಲ್ಲಿ ಒಂದು ಬದುಕನ್ನು ನಡೆಸ್ಕೊಡೋದಕ್ಕೆ ಅವಕಾಶ ಮಾಡಿಕೊಟ್ರಿ ಅಂತ ಹಲವರು ನಿಮ್ಮ ಹತ್ರ ಬಂದ್ಬಿಟ್ಟು ಸಹಾಯ ತಗೊಂಡ ಮೇಲೆ ಹೇಳಿರುವ ಉದಾಹರಣೆಗಳು ಬೇಕಾದಷ್ಟಿರ್ಬೋದು.
ಭಾಳ ಇದು
ಆ ಕ್ಷಣಕ್ಕೆ ನಿಮಗಾಗೋ ಭಾವನೆ ಏನು ಅಂತ?
ಅವರಲ್ಲಿ ನಾನು ಒಬ್ಬನೇ ಮೇಡಮ್.
ಹ್ಞೂ
ಯಾರಿಗೂ ಒಂದು ಒಂದು ವಿಚಾರ ಹೇಳ್ಬೇಕಂತಂದ್ರೆ, ಯಾರಿಗೇನು ನಾನು ನಮಗೇನು ದುಡ್ಡು ಕೊಡೋದು ಬೇಡ, ನಮ್ಮ ಸಂಸ್ಥೆಗೇನು ದುಡ್ಡು ಕೊಡೋದು ಬೇಡ, ಯಾರಾದರೂ ಕಷ್ಟದಲ್ಲಿದ್ದರೆ ಕ್ಲಿಯರಿಫಿಕೇಷನ್ ಕರೆಕ್ಟಾಗಿತ್ತಂದರೆ ಅವ್ರಿಗೆ ಹೆಲ್ಪ್ ಮಾಡಲಿ ಅಂತ ನನ್ನ ಆಸೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೋಷ್ಟ್ರಿಗೆ ಕೊಟ್ಟೆ ಅಂದರೆ ಅವ್ರಿಗೆ ಅದೇ ಟೈಪ್ ಟ್ರೀಟ್ ಆಗುತ್ತೆ ಅಂತ.
ಹ್ಞೂ ಹ್ಞೂ ಹ್ಞೂ
ಮೇಡಮ್, ನಾವು ಒಂದು ದಿನ ಏನಾದರೂ ನಾನು ಯಾರಿಗಾದರೂ ಒಂದು ಸ್ವಲ್ಪ ಏನೋ ಕೊಡಿಸ್ಲಿದ್ರೆ ನಮಗೆ ನಿದ್ದೆ ಬರೋಲ್ಲ, ದಾನ ಮಾಡಲಿದ್ರೆ ನಿದ್ದೆ ಬರೋಲ್ಲ.
ಹ್ಞೂ ಹ್ಞೂ ಹೌದಾ?
ಹಾಂ, ಕ್ಲಿಯರ್ ಮೇಡಮ್.
ಹಾಂ ಹಾಂ ಹಾಂ. ಅಂದರೆ ಮೂಲತಃ ನಿಮ್ಮ ಕುಟುಂಬದಲ್ಲಿ ಈ ಥರದೊಂದು ಮನೋಭಾವ ಇತ್ತಾ? ನಿಮ್ಮ ಕಷ್ಟದ ದಿನಗಳಲ್ಲಿ ಯಾರಾದರೂ ಈ ಥರ ಸಹಾಯ ಮಾಡಿದ್ದಿದೆಯಾ?
ಅಂದರೆ ಅಪ್ಪ ನಮ್ಮ ಮಮ್ಮಿ ಅಲ್ಲ, ನಮ್ಮ ಮಮ್ಮಿ ಒಂದು ಸ್ವಲ್ಪ ಯಾರಿಗಾರು ಬಡವರು ಇದಾರೆ ಅಂದರೆ ಅವ್ರು ಹೆಲ್ಪ್ ಮಾಡ್ತಾರೆ, ಅವ್ರು ಭಾಳ ಸಹಾಯ ಮಾಡ್ತಾರೆ.
ಹ್ಞೂ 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 ಹ್ಞೂ
ಅವ್ರ ಪ್ರವೃತ್ತಿ ನೋಡ್ಕೊಂಬಂದ್ರೆ ಈಗ ನಾನು ಇಷ್ಟಕ್ಕಂದೆಲ್ಲ ಎಕ್ಸ್ಪೆನ್ಸಸ್ ಮಾಡಿದ್ರು ಮನೇಲಿ ನಾನು ನಿಮ್ಮ ಮನೆಯವರಾದರೂ ಆಮೇಲೆ ನಮ್ಮ ಮಮ್ಮಿ ಆದರು ಏನನ್ನಲ್ಲ.
ಹೌದು. ಈಗ ಸಹಜವಾಗಿ ಹೆಂಡತಿ ಅಂದಾಗ ಅಥವಾ ಮನೆಯವರು ಅಂದಾಗ ಸಾಕು, ನಾವು ನಮ್ಮದು ಅಂತ ಏನಾದರೂ ಮಾಡ್ಕೊಳ್ಳೋಣ, ಈ ಥರದೊಂದು ಮನೋಭಾವದಲ್ಲಿ ನಿಮಗೆ ಸಲಹೆ ಕೊಡೋದು ಅಥವಾ?
ಇಲ್ಲ ಮೇಡಮ್, ಇಲ್ಲ ಮೇಡಮ್, ಅವ್ರಿಗೆ ಕ್ಲಿಯರ್ ಗೊತ್ತಿದೆ ಇವನಿಗೆ ಇದರಲ್ಲೇ ಸಮಾಧಾನ ಇರೋದು. ಇವ್ನು ನಿದ್ದೆ ಮಾಡ್ಬೇಕಂತಂದರೆ ಇದೇ ಮಾಡ್ಬೇಕು, ಇವನು ಆಡ್ಲಿಕ್ಕೆ ಖುಷಿಯಾಗಿರ್ಬೇಕಂತಂದ್ರೆ ಬಡವ್ರಿಗೆ ಹೆಲ್ಪ್ ಮಾಡ್ಕೊಂತಾನೆ ಇರ್ಬೇಕಂತ.
ಹ್ಞೂ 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 ಹಾಂ ಹಾಂ ಹಾಂ. ಏನು ಲಾಭ ಹಾಗಾದ್ರೆ ನೀವು ಇದನ್ನು ಮಾಡ್ತಿರೋದ್ರಿಂದ? ಏನು?
ಏನೂ ಲಾಭ ಇಲ್ಲ ಮೇಡಮ್, ನಂಗೆ ಏನು ಲಾಭ ಬೇಡ.
ಹಾಂ.
ಅವ್ರು ಖುಷಿಯಾಗಿ ನಾಲ್ಕು ಮಾತು ಚೆನ್ನಾಗಿ ಹೇಳ್ತಾರಲ್ಲ, ನನಗೆ ಈ ಮಕ್ಳು ಅದಾವೆ, ಅವ್ರು ಖುಷಿಯಾಗಿರ್ತಾರಲ್ಲ ಸಾಕಷ್ಟೆ, ಮುಂದೆ ಅವ್ರಿಗೆ ಚೆನ್ನಾಗಾಗತ್ತಲ್ಲ ಅಂತ.
ಹ್ಞೂ ಹ್ಞೂ. ಮಕ್ಕಳಿಗೆ ಈ ಮೌಲ್ಯ ಶಿಕ್ಷಣವನ್ನು ಹೇಗೆ ತಿಳಿಸ್ಕೊಡ್ತಾ ಇದ್ದೀರಿ ಅಂತ?
ಮಕ್ಕಳಿಗೆ ಈಗ ಪಲಾವ್ ಅನಿಸ್ತದೆ ಮೇಡಮ್, ರೋಡ್ ಸೈಡ್ ಎಲ್ಲ ಮುಖಂದ್ರಿಗೆ ಅವ್ರನ್ನ ಕರ್ಕೊಂಡು ಹೋಗ್ತಾನೆ.
ಹ್ಞೂ ಹ್ಞೂ
ಇವಾಗ ಫೋರ್ ಇಯರ್ಸ್ ಒಬ್ಬನು, ತ ತ್ರೀ ಇಯರ್ಸ್ ಒಬ್ಬನು, ಒಬ್ಬ ನಮ್ಮ ಮಳೆ ಅದಾನೆ ಕನ್ನಡ ಅಂತಂದು, ಅವ್ನಿಗೆ ಏಯ್ಟ್ ಇಯರ್ಸ್ ಮೇಡಮ್.
ಹ್ಞೂ ಹ್ಞೂ ಹ್ಞೂ
ಅವರೆಲ್ಲ ಕರ್ಕೊಂಡು ಅವ್ರ ಕಡೆಯಿಂದನೇ ಪಲಾವ್ ಅನಿಸ್ತಾರೆ ಮೇಡಮ್.
ಹಾಂ ಹಾಂ
ಅವರು ವೀಕ್ಲಿ ಒನ್ ಟೈಮ್ ಕೇಳ್ತಾರೆ ನನಗೆ, ಅಪ್ಪಾಜಿ ಯಾಕೆ ಪಲಾವ್ ಹಂಚಕ್ಕೆ ಹೋಗ್ಲಿಲ್ಲಲ್ಲ ರೋಡ್ ಸೈಡ್ ನಿಂದಿರೋರಿಗೆ.
ಹಾಂ ಹೌದು ಹೌದು.
ಅವ್ರಿಗೆ ಆಲ್ರೆಡಿ ಈಗ ಟ್ರೈನಪ್ ಮಾಡ್ತಾಯಿದ್ರು ಮೇಡಮ್.
ಹ್ಞೂ ಹ್ಞೂ ಹ್ಞೂ.
ಯಾರಿಗಾರೆ ಬಡವ್ರಿಗೆ ಕೊಡೋದಂತಂದ್ರೆ ಅವರೇ ಹೇಳ್ತಾರೆ, ಅಪ್ಪಾಜಿ ಅನ್ನದಾತ ಸೇವಾ ಸಂಸ್ಥೆ ಕೊಟ್ಟು ಬರಮ್ಮ, ಆ ಥರ ಅವರೇ ಆಲ್ರೆಡಿ ರೆಡಿ ಆಗಿಬಿಟ್ಟಿದ್ದಾರೆ.
ಹಾಂ ಹೌದು ಹೌದು ಹೌದು.
ತ್ರೀ ಇಯರ್ಸ್ ಈಗ ಅನ್ನದಾತ ಸೇವಾ ಸಂಸ್ಥೆ ಅವ್ನ ಬಾಯಲ್ಲೆಲ್ಲ ಬಾಯ್ಪಾಟಿದೆ ಅದು.
ಹೌದಾ? ಹೌದು ಹೌದು. ಅದ್ಭುತ ಅದ್ಭುತ. ಸರ್, ಕೋವಿಡ್ ಸಮಯ ನಾವು ನೆನಪಿಸ್ಕೊಳ್ಳೇಬೇಕು, ಬಹಳ ಸಮಸ್ಯೆ ಆದಂತಹ ಸಮಯ ಅದು.
ಓಕೆ
ಹಾಗಾಗಿ ಆ ಸಂದರ್ಭದಲ್ಲಿ ನಿಮ್ಮನ್ನು ಕೇಳಿಕೊಂಡು ನಿಮ್ಮ ಜೊತೆ ಸಹಾಯ ಪಡ್ಕೊಳ್ಬೇಕು ಅಂತ ಬಂದಷ್ಟು ಬಹಳಷ್ಟು ಮಂದಿ ಇರ್ಬೋದು. ಆ ಟೈಮಲ್ಲಿ ಹೇಗೆ ನೀವು ಜೊತೆಗೆ ನಿಂತ್ಕೊಂಡು?
ಓಕೆ ಮೇಡಮ್, ನಾವು ಅವ್ರಿಗೆ ರೇಷನ್ ಕಡೆ ರೇಷನ್ ಮುಖಾಂತರ ಅವ್ರಿಗೆ ಹೆಲ್ಪ್ ಮಾಡಿದ್ವಿ. ಯಾರಿಗೆ ಏನು ಹೆಲ್ಪ್ ಮಾಡೋಕ್ಕಾಗಲ್ಲ ಅವ್ರಿಗೆ, ಅಂದರೆ ದುಡಿಯೋಕ್ಕೆ ಅವ್ರು ಕೂಲಿ ಕೆಲ್ಸಕ್ಕೆ ಹೋಗಿರ್ತಾರೆ ಮೇಡಮ್.
ಹ್ಞೂ
ಇವತ್ತು ಹೋದರೆ ಟೂ ಹಂಡ್ರೆಡ್ ರುಪೀಸ್ ಕೊಡ್ತಾರೆ ಅವ್ರಿಗೆ, ಅದೇ ಇರಲ್ಲ, ಕೆಲಸ ಎಲ್ಲ ಬಂದ್ ಮಾಡಿರ್ತಾರೆ.
ಹ್ಞೂ
ಅವ್ರಿಗೆ ನಾವು ರೇಷನ್ ಎಲ್ಲ ಕೊಟ್ಟಿದ್ದೇವೆ ಮೇಡಮ್.
ಹ್ಞೂ ಹ್ಞೂ. ಸರ್, ನನಗೆ ಭಾರತ ಅಂದಾಗ ಯುವ ಸಮೂಹವನ್ನು ಜಾಸ್ತಿ ಹೊಂದಿರುವಂಥದ್ದು, ಇಲ್ಲಿ ವಿದ್ಯಾರ್ಥಿಗಳು ಜಾಸ್ತಿ ಇದ್ದಾರೆ ಅಂದಾಗ ಪ್ಯಾರ್ಲಲ್ಲಿ ನಮಗೆ ಕಾಣುವಂಥದ್ದು ಸರ್ಕಾರಿ ಶಾಲೆಗಳು, ಅಲ್ಲಿರುವಂತಹ ವ್ಯವಸ್ಥೆ. ಇವತ್ತಿನವರೆಗೂ ಕೂಡ ನಾವು ಸುಸಜ್ಜಿತವಾದ ಸರ್ಕಾರಿ ಕಟ್ಟಡ ಅನ್ನುವಂಥ ಸುದ್ದಿ ನೋಡೋದಿಲ್ಲ.
ಇಲ್ಲ ಮೇಡಮ್, ಇಲ್ಲ.
ಕಿಟಕಿ ಇಲ್ಲ, ಬಾಗ್ಲಿಲ್ಲ, ಹಾವು ಬಂತು, ಹಾವು ಬಂದಾಗ ದಾದಿಯರಲ್ಲಿ ಮಕ್ಕಳನ್ನ ಎತ್ಕೊಂಡು ಹೋಗಿ ರಕ್ಷಣೆ ಮಾಡಿದ್ರು, ಇಂಥ ಸುದ್ದಿ ನಾವು ನೋಡ್ತೀವಿ. ಸರ್ಕಾರಿ ಶಾಲೆಗಳ ಅಭಿವೃದ್ಧಿಯ ದೃಷ್ಟಿಯಿಂದ ನಿಮ್ಮ ಕೊಡುಗೆ ಯಾವ ರೀತಿ ಇದೆ ಅಂತ?
ಮೇಡಮ್, ಇವಾಗ ಆಲ್ರೆಡಿ ನಾವು ಸ್ಕೂಲಲ್ಲಿ ಭಾಳ ಹೆಲ್ಪ್ ಮಾಡ್ತಾಯಿದ್ರು ಮೇಡಮ್. ಸ್ಕೂಲ್ಗೆ ಏನಾದರೂ ಇಲ್ಲ ಅಂದರೆ ಈಗ ಲಾಸ್ಟ್ ಮಂತೆ ವಾಟರ್ ಫಿಲ್ಟರ್ ಇಲ್ಲ ಅಂತ ಹೇಳಿದ್ರು ಅವ್ರ ಕಡೆ.
ಹೌದು.
ಆಮೇಲೆ ಪೈಪ್ ಲೈನ್ ಏನಿದ್ದಿಲ್ಲ ಎಲ್ಲ ಒಂದು ಕಡೆಯಿಂದ ನಾವು ನೀಟಾಗಿ ಮಾಡಿಸಿ ಅವ್ರಿಗೆ ಪೈಪ್ ಲೈನ್ ಎಲ್ಲ ಹಾಕ್ಕೊಟ್ವಿ. ಆಮೇಲೆ ಸ್ಕೂಲ್ನಾಗ ಈಗ ಅಮೃತ ಮಹೋತ್ಸವ ಅಂತಂದ್ರೆ ಹಂಡ್ರೆಡ್ ಇಯರ್ಸಿಂದ ಸೆವೆಂಟಿ ಫೈವ್ ಇಯರ್ಸಿಂದ ಮಾಡ್ತಿರ್ತಾರೆ ಮೇಡಮ್. ಅಲ್ಲಿ ಊಟದ್ದೆಲ್ಲ ವ್ಯವಸ್ಥೆ ನಾವು ನೋಡ್ಕೊಂಡಿರ್ತೇವೆ.
ಹ್ಮ್
ಆಮೇಲೆ ಬೇರೆ ಏನಾದರೂ ಹೆಲ್ಪ್ ಬೇಕಾದರೆ ನಾವೇ ಮಾಡಿರ್ತೇವೆ. ಆಮೇಲೆ ಒಂದು ಟೀಮ್ ಇದೆ ಮೇನ್ ಅನ್ನದಾತ ಸೇವಾ ಸಂಸ್ಥೆ ನನ್ನ ಒಬ್ಬಂದೇ ಅಲ್ಲ, ನನ್ನಿಂದ ಟೀಮ್ ಇದೆ ಮೇಡಮ್.
ಹ್ಮ್ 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 ಯಾ ಯಾರೆಲ್ಲ ಇದ್ದಾರೆ ಸರ್? ಹೆಂಗೆ ನಿಮಗೆ ಸಹಕಾರ ನೀಡ್ತಾರೆ?
ಮೇಡಮ್, ಈಗ ನಮ್ಮ ಫ್ರೆಂಡ್ ಅಮೃತ್ ಅಂತ ಇದ್ದಾನೆ, ಅವ್ರು ನಂದು ಅಕೌಂಟೆಂಟ್, ನಂದು ಕಂಪ್ನಿ ಅಕೌಂಟೆಂಟು ಪ್ಲಸ್ ಅನ್ನದಾತ ಸೇವಾ ಸಂಸ್ಥೆ ಖಜಾಂಚಿ ಅವನೇ, ಅವರು ಹೆಲ್ಪ್ ಮಾಡ್ತಾರೆ. ಆಮೇಲೆ ನಮ್ಮ ಒಂದಿಷ್ಟು ರಿಲೇಷನ್ ಇದ್ದಾರೆ, ಸುನೀಲ್ ಅಂತಂದು, ಆಮೇಲೆ ಸಂತು ಅಂತಂದು ಒಂದಿಷ್ಟು ಹುಡುಗರು ಇದ್ದಾರೆ. ಅವ್ರ ಕಡೆ ಒಂದು ಹತ್ತು ಹತ್ತು ಜನ ಹುಡುಗರು ಇರ್ತಾರೆ ನಾವು. ಆ ಟೈಪ್ ಎಲ್ಲ ಅವರು ಕಲೆಕ್ಟ್ ಮಾಡ್ಕೊಂಡು ಅಟ್ಲೀಸ್ಟ್ ಒಂದು ಹಂಡ್ರೆಡ್ ಜನ ಹಂಡ್ರೆಡ್ ಮೆಂಬರ್ಸ್ ಆಗುತ್ತೆ.
ಹೌದಾ?
ಹಾಂ, ಅದು ಟೀಮ್ ಇದೆ, ಟೀಮ್ ದೊಡ್ಡದಿದೆ ಮೇಡಮ್.
ಓ, ಅಷ್ಟು ದೊಡ್ಡ ಟೀಮ್ ಇದೆ.
ಈ ಸೇವಾ ಸಂಸ್ಥೆಗೆ ರಿಕ್ವೆಸ್ಟ್ ಎಷ್ಟೋ ಜನ ಮಾಡಿದ್ರು, ನಾವು ಸೇರ್ತೀವಿ ನಾವು ಸೇರ್ತೀವಿ, ಆಮೇಲೆ ನಾವು ಹೆಲ್ಪ್ ಮಾಡ್ತೀವಿ ಅಂದ್ರೆ ಭಾಳ ಜನಕ್ಕೆ ಇದ್ದಾರೆ.
ಹ್ಮ್ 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 ಬರ್ತಾರಾ?
ಹಾಂ, ಬೇಡ ಅಂತ ಹೇಳಿದ್ರು. ನಿಮಗೆ ಇಷ್ಟ ಇದನ್ನ ಕೊಡೋದು ಇಷ್ಟ ಇದನ್ನ, ಇವ್ರ ಪಾರ್ಟಿ ನೀವು ಎದ್ರ ಬದ್ರ ಕೊಟ್ರಿ, ನಮಗೆ ಕೊಡ್ಬೇಡ್ರಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಆ್ಯಕ್ಚುಲಿ ಗೊತ್ತು ಮೇಡಮ್, ಮಿಸ್ಕಮ್ಯುನಿಕೇಷನ್ ಇಸ್ಕೊಂಡ ಏನೋ ಮಾಡಕತ್ತಾನ.
ಹ್ಮ್ ಹ್ಮ್
ಈಗ ನೀವೇನೋ ಖುಷಿಯಲ್ಲೇ ಇಷ್ಟೆಲ್ಲ ಹೆಲ್ಪ್ ಮಾಡ್ತಾರೆ ಅಂತ ಕರೆಸಿ ಏನೋ ಕೊಡ್ತಾ ಇದ್ದಾರೆ, ಅದು ಏ ನಾವು ಕೊಟ್ಟದಕ್ಕೆ ಕೊಟ್ಟ ಅಂತ ಅನ್ನ ಅನ್ನ ಮಾತು ಬೇಡ.
ಹ್ಮ್
ನನ್ನ ಕಡೆ ಎಷ್ಟಾಗತ್ತೆ ಅಷ್ಟ ಮಾಡೋದು ಮೇಡಮ್.
ಹ್ಮ್
ಅಂದ್ರೆ ನನ್ನ ಲಾಸ್ಟ್ ಒಂದು ಉದ್ದೇಶ ಇರೋದು ಒಂದು ಅನಾಥಾಶ್ರಮ ಕಟ್ಟಲೇಬೇಕು, ಅದು ನನ್ನ ಸ್ವಂತ ರೊಕ್ಕದಾಗ ನಡೆಸ್ಬೇಕಂತ ನನ್ನ ಆಸೆ.
ಅನಾಥಾಶ್ರಮ, ಓಕೆ. ವೃದ್ಧರ ವಿಷಯಕ್ಕೆ ಹಂಗಾದ್ರೆ ಬರಲೇಬೇಕು ಇವತ್ತು ಸರ್.
ವೃದ್ಧರ ವಿಷಯಕ್ಕೆ ಆಮೇಲೆ ಮಕ್ಕಳ ವಿಷಯಕ್ಕೆ ಮೇಡಮ್, ಸಣ್ಣ ಸಣ್ಣ ಮಕ್ಕಳು ರೋಡ್ ಸೈಡಲ್ಲಿ ಹೋಗ್ತಾರಲ್ಲ ಮೇಡಮ್, ಅವ್ರಿಗೆ ಓದೋಕ್ಕಾಗಲ್ಲ, ತಿನ್ನೋಕೆ ಊಟನೂ ಇರಲ್ಲ, ಅಂಥವ್ರನ್ನ ಕರ್ಕೊಂಡೋಗಿ ಅವ್ರಿಗೇನೋ ಒಂದು ಒಳ್ಳೆ ಎಜುಕೇಷನ್ ಕೊಡ್ಬೇಕು.
ಹಾ, ಹೌದು.
ವೃದ್ಧರಿಗೆ ಒಂದು ಇಂಪಾರ್ಟೆಂಟ್ ಮೇಡಮ್, ಎಲ್ಲರಿಗೂ ಹೇಳಕತ್ತಾರ ಕರ್ನಾಟಕ ಜನಕ್ಕೆ ಹೇಳ್ಬೇಕಂದ್ರೆ ತಂದೆ ತಾಯಿನೇ ಇಂಪಾರ್ಟೆಂಟ್ ಫಸ್ಟ್. ಅವ್ರಿಗೆ ಬೆಲೆ ಕೊಟ್ಟರೆ ನೀವು ಎಷ್ಟು ಎತ್ತರಕ್ಕೆ ಬೆಳೀತೀರ ನಿಮಗೆ ಗೊತ್ತಿಲ್ಲ.
ಹ್ಮ್
ಅವ್ರಿಗೆ ಅವ್ರು ನಮಗೆ ಬೈಬೋದು, ಹೊಡಿಬೋದು, ಏನು ಮಾಡ್ಬೋದು, ಅವ್ರನ್ನ ಗೌರವ ಕೊಟ್ಟರೆ ನಾವೆಲ್ಲ ಇರ್ತೀವಿ.
ಹೌದು, ಇವತ್ತು ಹಾಗೆ ಆಗಿದೆ ಸರ್ ಪರಿಸ್ಥಿತಿ. ತಾವು ಬೆಳೀತಾ ಇದ್ದಂಗೆ ತಮ್ಮ ತಂದೆ ತಾಯಿನ ಕೈ ಬಿಟ್ಬಿಡ್ತಾರೆ, ರಸ್ತೆಲೇ ಬಿಟ್ಬಿಡ್ತಾರೆ, ಇಲ್ಲ ಯಾವುದೋ ವೃದ್ಧಾಶ್ರಮಕ್ಕೆ ಹಾಕ್ಬಿಡ್ತಾರೆ. ಇಂತಹ ಯುವ ಸಮೂಹಕ್ಕೆ ನಿಮ್ಮ ಸಂದೇಶ ಏನು ಅಂತ?
ಫಸ್ಟ್ ಒಂದು ಹೇಳ್ಬೇಕಂತಂದ್ರೆ ನಾವು ಅಲ್ಲಿ ಇಲ್ಲಿ ಹೋಗಿ ದೇವ್ರ ಗುಡಿ ಕೈ ಮುಗಿದು ಪೂಜೆ ಮಾಡೋದಕ್ಕಿಂತ ಬಿಟ್ಟು ಫಸ್ಟ್ ಒಂದು ತಾಯಿಗೆ ದೊಡ್ಡ ಬೆಲೆ ಕೊಡಬೇಕು.
ಹ್ಮ್ ಏನು ಪ್ರಯೋಜನ? ಹ್ಮ್ ಹ್ಮ್
ತಾಯಿ ಒಂದು ಬೈಬೋದು, ಏನು ಮತ್ತೊಂದು ಮಾಡ್ಬೋದು, ತಾಯಿಗೆ ಬೆಲೆ ಕೊಟ್ಟು ಆ ತಾಯಿ ಏನು ಹೇಳ್ತಾರೆ ಅದ ಮಾರ್ಗದರ್ಶನಕ್ಕೆ ಹೋಗಿ, ಒಮ್ಮೊಮ್ಮೆ ಅವರು ಓದಿರಲ್ಲ, ಅವ್ರಿಗೇನು ಗೊತ್ತಿರಲ್ಲ, ಅವ್ರಿಗೆ ತಿಳಿಸಿ ಹೇಳಿ ಅವ್ರಿಗೆ ತಲೆಯಾಗ ಹೋಗಂಗೆ ಮಾಡಿ ನೀಟಾಗಿ ಹೇಳಿದೆ ಅಂದರೆ ಎಲ್ಲ ಅರ್ಥ ಆಗುತ್ತೆ.
ಹ್ಮ್
ಆ ಅರ್ಥ ಆದಾಗ ಇವ್ರಿಗೆಲ್ಲ ತಿಳಿಸಿ ಹೇಳಿ ಅದನ್ನೇ ನಡ್ಸ್ಕೊಂತ ಹೋದಾಗ ಇವರು ಒಂದು ಉನ್ನತ ಸ್ಥಾನಕ್ಕೆ ಹೋಗೋಕೆ ಚಾನ್ಸ್ ಐತೆ
ಹ್ಮ್ ಸರಿಗ ನಿಮ್ಮ ಸೇವಾ ತತ್ಪರತೆಯನ್ನು ನೋಡಿ ಹಲವರು ನಿಮ್ಮ ಅನ್ನದಾತ ಸಂಸ್ಥೆಗೆ ಜಾಯಿನ್ ಆಗೋದಿರ್ಬೋದು, ನಾವು ನಿಮಗೆ ಪ್ಯಾರಲಲ್ಲಿ ಸಪೋರ್ಟ್ ಆಗಿ ನಿಂತ್ಕೋತೀವಿ ಅಂತ ಬರೋರಿರ್ಬೋದು, ಅಂಥವ್ರಿಗೆ ಏನು ಸಂದೇಶ ಕೊಡ್ತೀರಿ ಅಂತ?
ಮೇಡಮ್. ನಾನು ಇವಾಗ ಇವಾಗ ಜಸ್ಟ್ ಹೇಳಿದೆ, ಭಾಳ ಜನ ಅಲ್ಲ ಬಂದಿದ್ರು ಮೇಡಮ್, ನಾವು ಹೆಲ್ಪ್ ಮಾಡ್ತೀವಿ, ನಾವು ಅಕ್ಕಿ ಪ್ಯಾಕೆಟ್ ಕೊಡ್ತೇವೆ ಮಂತ್ಲಿ ಅಂತ ಹೇಳ್ತಾರೆ, ಇಲ್ಲ ದುಡ್ಡು ಕೊಡ್ತೇವೆ ಅಂತ ಹೇಳ್ತಾರೆ.
ಬಂದಿರ್ತಾರೆ ಇಷ್ಟು ವರ್ಷದಲ್ಲಿ ಬೇಕಾದಷ್ಟು ಬಂದಿರ್ತಾರೆ.
ನಾವು ಅದಕ್ಕೆ ಇವಾಗಿಂದಲ್ಲ ಸ್ಟಾರ್ಟಿಂಗಿಂದ ಹೇಳ್ತಾ ಇರೋದು, ಅವ್ರಿಗೆ ಹೆಲ್ಪ್ ಮಾಡೋ ಭಾವನೆ ಐತೆ ಅಂತಂದರೆ ನಮ್ಮ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ಆ ಕಾಂಟ್ಯಾಕ್ಟ್ ನಂಬರ್ ಕಾಂಟ್ಯಾಕ್ಟ್ ಮಾಡೋಕ್ಕೆ ಕಾಂಟ್ಯಾಕ್ಟ್ ಮಾಡೋಕ್ಕೆ ಹೇಳಿ ಮೇಡಮ್ ಅವ್ರಿಗೆ.
ಬಂದು ಯಾವ ಪಾರ್ಟಿಗೆ ಏನು ಸಮಸ್ಯೆ ಇರುತ್ತಲ್ಲ ಅವರೇ ಡೈರೆಕ್ಟಾಗಿ ಹೋಗಿ ಅವ್ರ ಕಡೆಯಿಂದನೇ ಕೊಡಿಸ್ತೇವೆ. ನಮ್ಮ ಸಂಸ್ಥೆಗೆ ಯಾವುದೇ ಥರದ ಅಮೌಂಟು ಬೇಡ.
ಈಗ ನಿಮ್ಮ ಟೀಮು ನೀವು ಹೆಂಗೆ ಕಾರ್ಯನಿರ್ವಹಿಸ್ತೀರಿ ಅಂತ ಅಂದಾಜು ನೂರು ಮಂದಿ ಇದ್ರು, ನೀವು ದುಡಿದ ಒಂದು ಪಾಲನ್ನು ಇಡುವಂಥದ್ದ ಅಥವಾ ಅವರಷ್ಟೂ ಜನ ಸೇರ್ಕೊಂಡು ಒಂದಷ್ಟು?
ಇಲ್ಲ ಇಲ್ಲ, ನಾವು ದುಡ್ದು ನಾವು ದುಡ್ದು ಒಂದು ಪಾಲಷ್ಟೇ.
ಹೌದಾ?
ಹ್ಞೂ ಅವ್ರು ನನಗೆ ಸಹಕಾರ ಅಂದರೆ ಅವ್ರ ಕಾರ್ಯ ಬಂದು ಮಾಡ್ತಾರಲ್ಲ ಮೇಡಮ್.
ಈಗ ಉಳಿದವ್ರದ್ದೆಲ್ಲ ಸಹಕಾರ. ಹಾಂ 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 ಹೌದು ಹೌದು.
ದುಡ್ಡು ಎಲ್ಲರ ಕಡೆಯೂ ಇರುತ್ತೆ ಮೇಡಮ್, ಎಲ್ಲರಿಗೂ ಮನೋಭಾವನೆ ಇರುತ್ತೆ, ಮಾಡೋಕ್ಕೆ ಹೆಲ್ಪ್ ಬೇಕಲ್ಲ. ಅಂದರೆ ನಮ್ಮ ಫ ಹುಡುಗರಿಗೆ ಏನು ಕಷ್ಟ ಅಂದ್ರೆ ಹೆಲ್ಪ್ ಆಗುತ್ತೆ.
ಹಾಂ ಹಾಂ ಹಾಂ. ಈಗ ಅವರೆಲ್ಲ ಈಗ ನೀವು ಅಂದರೆ ತಿಂಗಳಲ್ಲಿ ಒಂದು ದಿವಸ ಏನಾದರೂ ವಿಸಿಟ್ ಮಾಡುವಂಥದ್ದು ಯಾವ ಥರ ಪ್ಲ್ಯಾನ್ ಮಾಡ್ಕೊಂಡಿದ್ದೀರಿ?
Fifteen days fifteen days ಫಿಫ್ಟೀನ್ ಡೇಸಿಗೆ ಒಮ್ಮೆ ಅಂದರೆ ಬ್ಯಾಚ್ ಇರುತ್ತೆ ಮೇಡಮ್.
ಹಾಂ. ಹ್ಞೂ ಹ್ಞೂ ಹ್ಞೂ
ಅದು ಅವ್ರವ್ರ ಬ್ಯಾಚ್ ತಕ್ಕಂಗೆ ಅವ್ರವ್ರು ಬಂದು ಅಡ್ಜಸ್ಟ್, ಯಾರು ಫ್ರೀ ಇರ್ತಾರಲ್ಲ, ವರ್ಕರ್ ಅಲ್ಲಲ್ಲ, ಅವ್ರು ಬಂದು ಜಾಯ್ನ್ ಆಗಿ ಕೆಲಸ ಮಾಡ್ತಾರೆ.
ಹ್ಞೂ ಹ್ಞೂ
ಆದರೆ ಏನೂ ಒಂದು ರೂಪಾಯಿ ಏನೂ ಇಸ್ಕೊಳ್ಳಲ್ದೆ ಖುಷಿಯಿಂದ ಮಾಡ್ತಾರೆ.
ಹ್ಞೂ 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 ನಿಮ್ದು ಅಂದರೆ ಅಕೌಂಟ್ ಮೇಂಟೆನೆನ್ಸು ಇದೆಲ್ಲ ಹೆಂಗೆ ಪ್ಲ್ಯಾನ್ ಮಾಡ್ಕೊ?
ಅಕೌಂಟ್ ಮೇಂಟೆನೆನ್ಸ್ ಈಗ ನಮ್ಮದು ಇದೆ, ಅನ್ನದಾತದ್ದು ಇದೆ, ಅದು ಇವಾಗ ಜಸ್ಟ್ ಓಪನ್ ಆಗಿದೆ. ನಾನು ಪರ್ಸನಲ್ ಅಕೌಂಟಿಂದ ಮಾಡ್ತಿದ್ದೆ,
ಹ್ಞೂ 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 ಹ್ಞೂ
ಪರ್ಸನಲ್ ಅಕೌಂಟಿಂದ ಮಾಡ್ತಿದ್ದೆ.
ಬಟ್ ನಿಮಗೆಲ್ಲ ಬ್ಯಾಲೆನ್ಸ್ ಮಾಡೋಕ್ಕಾಯ್ತಾ?
I T return ಇದೆ, I ಟಿ ರಿಟರ್ನ್ ಇದೆ ಅಲ್ಲ ಮೇಡಮ್, ಅದರಲ್ಲೇ ಕಟ್ತಿದ್ವಿ ಎಲ್ಲ ನಾವು, ಟ್ಯಾಕ್ಸ್ ಗಿಕ್ಸ್ ಎಲ್ಲ ಕಟ್ಕೊಂತ ನಾವು
ಹಾಂ. ಅದೇ ನಂಗೆ ಬಹಳ ಕುತೂಹಲ ಅಂತ ಅನ್ಸಿದ್ದು ನಿಮ್ಮ ಕೈಯಲ್ಲಿರುವಂಥ ಹಚ್ಚೆ, ಏನದು ಟ್ಯಾಟು ಅಂತ.
ಅನ್ನದಾತ ಮೇಡಮ್.
ಹಾಂ
ಆ ರೈತರಿಂದಲೇ ನಾನು ಇವಷ್ಟು ಇಷ್ಟು ಖುಷಿಯಾಗಿ ಇಷ್ಟು ಎಂಜಾಯ್ಮೆಂಟ್ನಾಗ ಇದ್ದಾನೆ ಅಂತಂದ್ರೆ ಅವರೇ ಕಾರಣ.
ಹಾಂ ಹಾಂ.
ಅದಕ್ಕೋಸ್ಕರ ಅವ್ರ ಹೆಸರು ನನ್ನ ತಕ
ಅದೊಂದು ಅದೊಂದು ಸಲ ತೋರಿಸ್ಬೋದು ನಮ್ಮ ಕ್ಯಾಮ್ರಾಕ್ಕೆ? ಅದ್ಭುತ. ಯಾಕೆ ಅನ್ನದಾತ ಅಂತಲೇ ಇಟ್ಕೊಂಡ್ರಿ?
ನನ್ನ ಜೀವನ ನಡೀತಿರೋದೇ ಅನ್ನದಾತರಿಂದ ಮೇಡಮ್.
ಹಾಂ ಹಾಂ.
ನನ್ನ ಜೀವನ ಅನ್ನೋದಕ್ಕಿಂತ ಇಡೀ ಒ ಪ್ರತಿಯೊಬ್ಬರ ಜೀವನ ನಡೆಯಕತ್ತಿರೋದೇ ಅನ್ನದಾತರಿಂದ.
ಹ್ಞೂ ಸರ್, ಇವತ್ತೇನಾಗಿದೆ ಅಂದರೆ ಕೃಷಿ ಮಾಡೋರ ಸಂಖ್ಯೆ ಕಡಿಮೆ ಆಗಿದೆ.
ಕಮ್ಮಿ ಆಗಿದೆ.
ಸ್ವತಃ ಕೃಷಿಕ ಕೂಡ ತನ್ನ ಮಗ ಕೃಷಿಕ ಆಗಲಿ ಅಂತ ಬಯಸ್ತಾ ಇಲ್ಲ.
ಇಲ್ಲ ಮೇಡಮ್, ಇಲ್ಲ.
ಬೇಕಾದರೆ ಸಿಟಿಗೆ ಹೋಗಿ ಏನಾದರೂ ಸೆಕ್ಯೂರಿಟಿ ಕೆಲಸ ಮಾಡಿದರೂ ಸಾಕು, ಇವತ್ತು ಈ ಭೂಮಿಲಿ ಕೆಲಸ ಮಾಡೋದು ಬೇಡ ಅನ್ನುವಂಥ ನಿಲುವು ಬಂದಿದೆ. ಸಾವು ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ರೈತರು ಸಾವಿಗೀಡಾಗ್ತಿದ್ದಾರೆ. ಇದೆಲ್ಲ ಸಿಚುವೇಶನ್ ನೋಡಿದಾಗ ನಿಮ್ಗೆ ಏನು ಅನ್ಸುತ್ತೆ?
ಆದಷ್ಟು ಹೇಳ್ತೇನೆ ಅಂದರೆ ಮೇಡಮ್, ಮೊದಲು ಫಸ್ಟ್ ಸಾವು ಸಂಖ್ಯೆ ಅಂತ ಹೇಳ್ಬಿಟ್ರಿ. ಸಾವು ಸಂಖ್ಯೆ ಕಮ್ಮಿ ಆಗ್ಬೇಕಂತಂದರೆ ಹೊಲದಲ್ಲಿ ದುಡಿಬೇಕು ಮೇಡಮ್.
ಹಾಂ.
ಅದಷ್ಟು ಹೆಲ್ದಿಯಾಗಿ ಎಲ್ಲಿ ಇರಲ್ಲ, ಇರೋಕ್ಕಾಗಲ್ಲ.
ಹ್ಞೂ
ಹೊಲದಲ್ಲಿ ದುಡಿಬೇಕಂತಂದ್ರೆ ಏನು ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಲ್ಲೇನು ದುಡಿಯೋಕ್ಕಲ್ಲ, ಎರಡು ತಾಸು ಕೆಲಸ ಮಾಡಿದ್ರೆ ಸಾಕು.
ಹ್ಞೂ
ಆಮೇಲೆ ಒಂದು ರೈತರು ಯಾವುದೇ ಕಾರಣಕ್ಕೂ ಅವ್ರ ಮಕ್ಕಳನ್ನ ನಾನು ಡಾಕ್ಟ್ರ್ ಮಾಡ್ತೀನಿ, ಇಂಜಿನಿಯರ್ ಮಾಡ್ತೀನಿ ಅದನ್ನ ಬಿಟ್ಟು ರೈತರು ರೈತರಾಗೆ ಉಳಿದೆ ಅಂದರೆ ದೇಶ ಉಳಿಯುತ್ತೆ, ಜನ ಉಳಿತಾರೆ.
ಹ್ಞೂ ಹ್ಞೂ
ಇಲ್ಲದೆ ಅಂದರೆ ನಾಳೆ ಒಂದು ಕೆ ಜಿ ಅಕ್ಕಿಗೆ ಹತ್ತು ಸಾವಿರ ಹದಿನೈದು ಸಾವಿರ ಕೊಡಬೇಕಾಗುತ್ತೆ.
ಹೌದು ಹೌದು ಹೌದು.
ಇವಾಗ ನೀವಾಗ ಗೊತ್ತಿದ್ರೆ ನಮ್ಮ ಸಿದ್ದರಾಮಯ್ಯ ಸಾಹೇಬರು ಫ್ರೀ ಮಾಡಿದರು, ಅಕ್ಕಿ ಅನ್ನ ಬಗ್ಗೆ ಕೊಟ್ಟಿದ್ರು ಓಕೆ, ಅವ್ರು ಸಿದ್ದರಾಮಯ್ಯ ಸಾಹೇಬರು ಮಾಡಿದ್ದಕ್ಕೆ ನಡೀತೆ.
ಅನ್ನಭಾಗ್ಯ. ಹಾಂ ಹಾಂ ಹಾಂ.
ಆದರೆ ಎಲ್ಲರೂ ಸಿದ್ದರಾಮಯ್ಯ ಸಾಹೇಬ್ರ ಟೈಪೇ ಬರಬೇಕಲ್ಲ,
ಹ್ಞೂ ಎಲ್ಲ ಟೈಮಲ್ಲೂ ಅನ್ನ ಭಾಗ್ಯ ಕೊಡ್ಬೇಕಾಗಕ್ಕಾಗಬೇಕಲ್ಲ.
ಅನ್ನ ಅನ್ನ ಕೊಡಬೇಕಲ್ಲ ಮೇಡಮ್. ಈಗ ಅದೇ ಇವಾಗ ನಮ್ಮ ನಮ್ಮ ಏರಿಯಾದಲ್ಲೇ ಅರ್ಧ ಇವಾಗ ಅಕ್ಕಿ ಕಮ್ಮಿ ಮಾಡಿದರೆ ಜೋಳ ಕೊಡ್ತಿದ್ದಾರೆ.
ಹ್ಞೂ
ಅಕ್ಕಿನ ಅಕ್ಕಿ ಬೇಕೇ ಬೇಕು ಊಟಕ್ಕೆ. ಅನ್ನ ಇಲ್ಲದೆ ಅಂದ್ರೆ ನೀವು ಎಷ್ಟೋ ರೊಟ್ಟಿ ತಿನ್ನಿ ಏನೋ ಮಾಡಿ, ಸೊ ಲಾಸ್ಟ್ ಲಾಸ್ಟ್ ಇಷ್ಟು ಅನ್ನ ಬೇಕೇ ಬೇಕು.
ಹ್ಞೂ ಅನ್ನ ಬೇಕು, ಒಂದು ತುತ್ತು ಬೇಕು. ಹೌದು ಹೌದು.
ಅದಕ್ಕೋಸ್ಕರ ಹೇಳ್ತಿರೋದು ರೈತರಿಗೆ ಭಾಳ ಎಕ್ಸ್ಪೆಷಲಿ ಹೇಳ್ತಿರೋದು, ರೈತರ ಮಕ್ಕಳನ್ನ ನಾಲ್ಕು ಜನ ಮಕ್ಳಿದ್ದೇನ್ರಿ ಇಬ್ಬರನ್ನ ನೌಕರಿ ಕಳ್ಸ್ರಿ, ಇಬ್ಬರನ್ನ ಹೊಲದಲ್ಲೇ ಬಿಡಿ, ಅದರಲ್ಲಿ ಚೆನ್ನಾಗಿ ಲಾಭ ಇದೆ ಮೇಡಮ್ ಅದು.
ಹ್ಞೂ ಹ್ಞೂ ನಿಮಗೆ ಈ ಯೋಚನೆ ಬಂದಿಲ್ವಾ ಅಂತ ನನ್ನ ಪ್ರಶ್ನೆ. ಅನ್ನದಾತ ಅಂದರೆ ಭಾರತಕ್ಕೆ ಬೆನ್ನೆಲುಬು ಒಂದು.
ಹೌದು ಮೇಡಮ್,
ಆ ಆ ಮನುಷ್ಯ ರೈತ ಇಪ್ಪತ್ನಾಲ್ಕು ಗಂಟೆ ದುಡಿದ್ರೇನೆ ನಾವು ಮೂರು ಹೊತ್ತು ತಿನ್ನಕ್ಕಾಗತ್ತೆ.
ಹೌದು ಮೇಡಮ್.
ಅಷ್ಟೆಲ್ಲ ಸೇವಾ ತತ್ಪರತೆ ಇರೋ ರೈತ ಇನ್ನೂ ಯಾಕೆ ಹರಕಲು ಬಟ್ಟೆ ಹಾಕೊಂಡು ಬಡತನದ ಜೀವನ ನಡೆಸ್ತಿದ್ದಾನೆ ಅಂತ ನಿಮ್ಗನ್ಸುತ್ತೆ?
ಇವಾಗ ಹೇಳ್ತೇನೆ ಕೇಳು, ಇವಾಗ ಅವರು ಚೆನ್ನಾಗೆಲ್ಲ ಹೊಲದಲ್ಲೆಲ್ಲ ಬೆಳೆದಿರ್ತಾರೆ, ಎಲ್ಲ ಮಟೀರಿಯಲ್ ಚೆನ್ನಾಗಿರುತ್ತೆ. ಅವ್ರ ಮಟೀರಿಯಲ್ ತಂದು ಏನು ಮಾರ್ಕೆಟಿಗೆ ಬಿಡ್ತಾರಲ್ಲ, ಮಾರ್ಕೆಟಿಗೆ ಬಿಟ್ಟಾಗ ಅವ್ರಿಗೆ ಒಳ್ಳೆ ರೇಟ್ ಸಿಗಲ್ಲ. ನೇ ನೇಡೆ ಬೆಂಬಲ ಬೆಲೆ ಇರಲ್ಲ ಮೇಡಮ್ ಅವ್ರಿಗೆ.
ಬೆಂಬಲ ಬೆಲೆ ಇಲ್ಲ.
ಮೇನ್ ಬೆಂಬಲ ಬೆಲೆ ಬೇಕು ಅವ್ರಿಗೆ.
ಹ್ಮ್ ಹ್ಮ್
ಅವ್ರಿಗೆ ಒಳ್ಳೆ ತಂದಲ್ಲಿ ಒಂದು ರೇಟ್ ಸಿಕ್ತಂದರೆ ಮೇಡಮ್, ಈಗ ಉಳ್ಸ್ಕೊಂತೀವಿ ಅಂತಂದರೆ ಒಂದು ರೂಪಾಯಿ ಎರಡು ರೂಪಾಯಿ ಉಳ್ಸ್ಕೋಬೇಕು. ರೈತಗೆ ಹತ್ತು ರೂಪಾಯಿ ಕೊಟ್ಟು ನಾನು ಹತ್ತು ರೂಪಾಯಿ ಉಳ್ಸ್ಕೊಂತಾರೆ ಅಂತಂದ್ರೆ ಅದು ಬರಲ್ಲ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಅವ್ನಿಗೆ ಹದಿನೆಂಟು ರೂಪಾಯಿ ಕೊಟ್ಟರೆ ಅದೊಂದು ಲಾಭ, ಅದರಲ್ಲಿ ಎರಡು ರೂಪಾಯಿ ನಾವು ಉಳ್ಸ್ಕೋಬೇಕು ಕಮಿಷನ್. ಅದನ್ನು ಬಿಟ್ಟು ನನಗೆ ಹತ್ತು ರೂಪಾಯಿ ಉಳಿಬೇಕು, ಅವನಿಗೆ ಹತ್ತು ರೂಪಾಯಿ ಉಳಿಬೇಕು ಅಂತಂದರೆ ರೈತ ಯಾವಾಗಲೂ ಉದ್ಧಾರ ಆಗಲ್ಲ.
ಹ್ಮ್
ಫಸ್ಟ್ ಮಧ್ಯವರ್ತಿಗಳು ರೈತರು ಬೆಳೆಸ್ಕೊಂತ ಹೋದ್ರೆ ಅವ್ರಿಗೆ ಲಾಭ
ಈ ವರ್ಷ ಏನೋ ಸ್ವಲ್ಪ ಮಳೆ ಆಗ್ತಾ ಇದೆ.
ಆಗ್ತದೆ.
ಕಳೆದ ವರ್ಷದ ಪರಿಸ್ಥಿತಿ ನೋಡೋದಾದ್ರೆ ಆ ಒಂದು ಕೋಲ್ ಹಿಡ್ಕೊಂಡು ತಲೆಗೊಂದು ಪೇಟ ಹಾಕೊಂಡು ನಿಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಂತೂ ಮಳೆ ಯಾವಾಗ ಬರುತ್ತೆ ಅಂತ ಬರಡು ಭೂಮಿಯಲ್ಲಿ ನಿಂತ್ಕೊಳ್ಳೋ ಪರಿಸ್ಥಿತಿನೇ ನಮಗೆ.
ಹೌದೌದು ಮೇಡಮ್, ನೋಡ್ತಾ ಇರ್ತಾರೆ. ಹೌದು,
ನಮ್ಗೆ ಇವತ್ತಿನವರೆಗೂ ಒಂದು ಸಣ್ಣ ಮಗುಗ್ ನೋಡಿ ರೈತನ ಚಿತ್ರ ಬರಿ ಅಂತ ಹೇಳಿದ್ರೆ ಒಂದು ಬಿಳಿ ಪಂಚೆ ಬಿಳಿ ಶರ್ಟ್ ಹಾಕೊಂಡು ಹಸಿರು ಶಾಲ್ ಹಾಕೊಂಡು ಯಾವುದೋ ಒಂದು ಬ್ರ್ಯಾಂಡೆಡ್ ಕಾರಲ್ಲಿ ಬರುವಂಥ ರೈತನ ಚಿತ್ರ ನಾವು ಯಾರೂ ಬರೀತಾನೆ ಇಲ್ಲ.
ಮದುವೆ ಹೋದ ಟೈಮ್. ಹೌದು ಮೇಡಮ್.
ಆಕಾಶ ನೋಡೋ ರೈತನ ಚಿತ್ರ, ಕಣ್ಣಲ್ಲಿ ನೀರು ಸುರಿಸೋ ರೈತನ ಚಿತ್ರ, ಬರಡು ಭೂಮಿಲಿ ನಿಂತಿರೋ ರೈತನ ಚಿತ್ರ ಬರೀತಿದ್ದೀವಿ ಅಂದರೆ ಈ ಪರಿಸ್ಥಿತಿ ಬದಲಾಗಬೇಕು ಅಂದರೆ ಈ ಯುವ ಸಮೂಹ ಏನು ಮಾಡಬೇಕು?
ಫಸ್ಟ್ ರೈತರಿಗೆ ಬೆಲೆ ಕೊಡಬೇಕು. ಫಸ್ಟ್ ರೈತರಿಗೆ ಒಂದು ಸ್ಥಾನ ಕೊಡಬೇಕು. ಅವರಿಗೆ ಅಂತ ಒಂದು ಸ್ಥಾನ ಇತ್ತಂದರೆ ಎಲ್ಲವೂ ಚ ಆಟೋಮೆಟಿಕ್ ಚೆನ್ನಾಗುತ್ತೆ. ಫಸ್ಟ್ ಗೌರ್ಮೆಂಟ್ನವ್ರು ರೈತರಿಗೆ ಒಂದು ಸ್ಥಾನ ಫಿಕ್ಸ್ ಮಾಡಬೇಕು. ಒಂದು ಬೆಂಬಲ ಬೆಲೆ ಎಲ್ಲಕ್ಕೂ ಕೊಡ್ತಾ ಇದ್ದಾರೆ ನಾವು. ಈಗ ವೆಜಿಟೇಬಲ್ಗೆ ಕೊಡಬೇಕು. ಇವಾಗ ಇವಾಗ ಹೇಳ್ತೀನಿ ಕೇಳು, ಈಗ ಚಿಲ್ಲಿ ಮಾರ್ಕೆಟು ಬ್ಯಾಡಗಿ ಹೇಳಿದ್ರಲ್ಲ ನೀವು, ಈಗ ಅಲ್ಲಿ ಮಾರ್ಕೆಟ್ನಲ್ಲಿ ರೇಟ್ ಇಲ್ಲ. ಇವಾಗ ಬಳ್ಳಾರಿಯಲ್ಲಿ ಯಾರೂ ಬೀಜ ಹಾಕ್ತಾಯಿಲ್ಲ ನಿಜವಾಗ್ಲೂ ಮೇಡಮ್. ಸೊ ಎಷ್ಟೋ ಸಾವಿರ ಎಕರೆ ಆಗೋವಂಥ ಭೂಮಿ ಬೆರಳೆಣಿಕೆದಾಗ ಇದಾಗ್ತಾಯಿದೆ, ಪ್ಲಾಂಟೇಷನ್ ಆಗ್ತಾಯಿದೆ ಈಗ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಹೇಳ್ತಾ ಇರೋದು, ನೀವು ಬೆಂಬಲ ಬೆಲೆ ಕೊಡ್ತಾ ಕೊಡ್ ಕೊಡಲಿದ್ರೆ ಇದು ಸರ್ವನಾಶ ಆಗೋದಂದ್ರೆ ಗ್ಯಾರಂಟಿ.
ಈಗ ಕೆಲವೊಂದು ಬೆಳೆಗಳು ಸರ್, ಅಂದರೆ ಸರ್ಕಾರದ ಪಾತ್ರದ ಬಗ್ಗೆ ನನಗನ್ಸಿದ್ದು, ಒಂದ್ಸಲ ಟೊಮೊಟೊ ಈರುಳ್ಳಿ ಎಲ್ಲ ಬೆಲೆ ಜಾಸ್ತಿ ಆಗ್ಬಿಡುತ್ತೆ, ಒಂದೇ ವರ್ಷದಲ್ಲಿ ಲಕ್ಷಾಧಿಪತಿ ಆಗುವಂತಹ ರೈತ ಒಂದು ಮೂರು ತಿಂಗಳ ಕಳೆದ ಮೇಲೆ ಅದೇ ಈರುಳ್ಳಿ ಟೊಮೊಟೊನ ರಸ್ತೆಗೆ ಹಾಕ್ಬಿಡ್ತಾನೆ, ಬೆಲೆ ಇಲ್ಲ ಅಂತ ಹೇಳಿ.
ಹೌದು,
ಹಾಗಾಗಿ ಸರ್ಕಾರದ ಪಾತ್ರ ಎಷ್ಟಿರುತ್ತೆ ಅಂತ, ಯಾಕಂದರೆ ಈ ವರ್ಷ ಹವಾಮಾನ ವೈಪರೀತ್ಯ ಹಿಂಗಿದೆ, ಈ ಬೆಳೆಯನ್ನು ನೀವು ಬೆಳೆಯಬಹುದು, ಈ ಭಾಗದ ಭೂಮಿಯ ಫಲವತ್ತತೆ ಹಿಂಗಿದೆ, ಈ ಬೆಳೆಯನ್ನು ಬೆಳೀರಿ ಅಂತ ಒಂದು ಸಮಗ್ರವಾಗಿ ಕೃಷಿ ಇಲಾಖೆಯಿಂದ ಒಂದಷ್ಟು ಗೈಡೆನ್ಸ್ನ ರೈತರಿಗೆ ಕೊಡಬೇಕಾ ಬೇಡವಾ?
ಕೊಡ್ಬೋದು ಮೇಡಮ್, ಕೊಟ್ಟಿರ್ತಾರೆ ಮೇಡಮ್. ಅದನ್ನು ಅವ್ರು ಕೃಷಿ ಇಲಾಖೆ ಕೊಟ್ಟಿರ್ತಾರೆ.
ಹಾಂ,
ಆದರೆ ಏನಾಗುತ್ತೆ ಅಂತಂದರೆ ಲಾಸ್ಟ್ ಟೈಮ್ ಏಯ್ಟಿ ರುಪೀಸ್ ಆಯಿತು ಟೊಮೊಟೊ, ಹೌದಾ?
ಹೌದು.
ಅವಾಗ ಏನು ಮಾಡ್ತಾರೆ ಅಂದರೆ ಸೀದಾ ನರ್ಸರಿ ಹೋಗ್ತಾರೆ ರೈತರು.
ಹ್ಞೂ
ನರ್ಸರಿಗೆ ಹೋಗಿ ನಮಗೆ ಟೊಮೊಟೊ ಸೀಡ್ಲಿಂಗ್ ಕೊಡಿ, ಟೊಮೊಟೊ ಸೀಡ್ಲಿಂಗ್ ಕೊಡಿ ಅಂದ್ರೆ ಟೊಮೊಟೊ ಸೀಡ್ಲಿಂಗ್ ತರ್ತಾರೆ. ಆವಾಗ ಒಂದು ಒಬ್ಬನಿಗೆ ಎಂಬತ್ತು ರೂಪಾಯಿ ರೇಟಿಗೆ ಇರ್ತದೆ, ಇವ್ರು ನೂರು ಜನ ಹಚ್ಬಿಟ್ಟಿರ್ತಾರೆ.
ಹ್ಞೂ ಹ್ಞೂ
ಅವಾಗ ಮೆಟೀರಿಯಲ್ ಹೆಚ್ಚಿಗೆ ಬರುತ್ತೆ. ಮೆಟೀರಿಯಲ್ ಹೆಚ್ಚಿಗೆ ಬಂದರೆ ಆಟೋಮೆಟಿಕ್ ಅದು ಎರಡು ರೂಪಾಯಿ ಕೆ ಜಿ ಆಗುತ್ತೆ.
ಹ್ಞೂ ಹ್ಞೂ
ಎರಡು ರೂಪಾಯಿ ಕೆ ಜಿ ಆದ್ರೆ ರೈತರಿಗೆ ಎಫೆಕ್ಟೆ. ಅವಾಗ ಥಿಂಕ್ ಮಾಡ್ಕೊಂಡು ನಾವು ಇದು ರೇಟ್ ಇವಾಗ ಹೆಚ್ಚಿಗೆ ಆಗ್ತದಲ್ಲ, ಮಟೀರಿಯಲ್ ಏನು ಮಾರ್ಕೆಟಿಗೆ ಏನು ಸಾಲದಿದೆ ಅದನ್ನು ಸಾಲದಿರೋದನ್ನ ಪ್ಲಾಂಟೇಷನ್ ಮಾಡಬೇಕು.
ಹ್ಞೂ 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 ಉತ್ತರ ಕರ್ನಾಟಕ ಭಾಗದಿಂದ ನೀವು ಬಂದಿರೋದ್ರಿಂದಾಗಿ ಅಲ್ಲಿನ ರೈತರ ಪರಿಸ್ಥಿತಿ ಬಗ್ಗೆ ಹೇಳೋದಾದರೆ ಇವತ್ತಿಗೂ ಕೂಡ ಸ್ವಲ್ಪ ಕಷ್ಟದಲ್ಲೇ ಇದ್ದಾರೆ.
ಅವಾಗ ಅದು ಆಟೋಮೆಟಿಕ್ ಅವ್ರಿಗೆ ಲಾಭ ಆಗೇ ಆಗುತ್ತೆ. ಕಷ್ಟದಲ್ಲಿದ್ರು
ಹಾಗಾಗಿ ಅವರನ್ನ ಅಭಿವೃದ್ಧಿ ಮಾಡುವಂಥ ನಿಟ್ಟಿನಲ್ಲಿ ಈಗ ನೋಡಿ, ರಸಗೊಬ್ಬರ ಅಥವಾ ಬಿತ್ತನೆ ಬೀಜ ಅಂದರೂ ಕೂಡ ಇವತ್ತು ಸಿದ್ದರಾಮಯ್ಯನವ್ರು ಮಾತಾಡಬೇಕಾದ್ರೂ ಕೂಡ ಬೇರೆ ರಾಜ್ಯದ ಬೆಲೆನ ಕಂಪೇರ್ ಮಾಡಿಬಿಟ್ಟು ನೋಡಿ ಕಮ್ಮಿ ಅಂತ ಹೇಳ್ತಿದ್ದಾರೆ. ಬಟ್ ಇವತ್ತು ಬಿತ್ತನೆ ಬೀಜ ಕೂಡ ಬೆಲೆ ಜಾಸ್ತಿ ಆಗಿದೆ.
ಓಕೆ, ಭಾಳ ಜಾಸ್ತಿ ಆಗಿದೆ ಮೇಡಮ್
ಸಾವಯವ ಕೃಷಿ ಬಗ್ಗೆ ಮಾತಾಡ್ತಾರೆ, ಬಟ್ ಅಳವಡಿಸ್ಕೊಳ್ಳೋಕ್ಕೆ ಪೂರ್ಣ ಪ್ರಮಾಣದಲ್ಲಿ ಆಗ್ತಾ ಇಲ್ಲ.
ಅಳವಡಿಸ್ಕೊಂಡು. ಅಲ್ಲ ಮೇಡಮ್, ಟ್ವೆಂಟಿ ಪರ್ಸೆಂಟ್ ಅಷ್ಟೇ ಸಾವಯವ ಕೃಷಿ ಇದ್ರದ್ದು.
ಹ್ಮ್
ಇಲ್ಲೆಲ್ಲ ಕೆಮಿಕಲ್ಲೇ, ಭೂಮಿಲೆಲ್ಲ ಕೆಮಿಕಲ್, ಏನು ಬೆಳೆಯೋಕ್ಕಾಗ್ತಾಯಿಲ್ಲ ಮೇಡಮ್. ಈಗ ಗಿಡ ವೈರಸ್ ಬಂದು ಅಲ್ಲೇ ಹೋಗ್ತದೆ
ಹ್ಮ್ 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 ಮತ್ತೆ ತಂತ್ರಜ್ಞಾನವನ್ನ ಕೃಷಿ ಭೂಮಿಲಿ ಅಳವಡಿಕೆ ಮಾಡಿಕೊಳ್ಳುವಲ್ಲಿ ಯಾಕೆ ರೈತ ವಿಫಲ ಆಗ್ತಿದ್ದಾನೆ ಅಂತ ಅನ್ಸುತ್ತೆ ನಿಮಗೆ?
ಮೇಡಮ್. ಅವ್ರಿಗೆ ಏನಂತಂದರೆ ಒಳ್ಳೆ ಇಳುವರಿ ಬರಬೇಕು, ಒಳ್ಳೆ ಇಳುವರಿ ಬರಬೇಕು, ಆಮೇಲೆ ಚೆನ್ನಾಗಿ ಅವ್ರಿಗೆ ರೇಟ್ ಸಿಗಬೇಕು, ಚೆನ್ನಾಗಿ ಜಲ್ದಿ ಕಾಯಿ ಕೈಯಾಗ ಬಂದು ಸಿಕ್ಬಿಡ್ತಂದ್ರೆ ಮಾರ್ಕೊಂಡು ಬಿಡೋಣ ಅಂತಂದು ಭೂಮಿ ಇದು ವಿಚಾರ ಮಾಡಲೇಬೇಕು.
ಹ್ಮ್
ಫಸ್ಟ್ ಸಗಣಿ ಗೊಬ್ಬರ ಹಾಕಿ ಅದರಲ್ಲೇ ಮಾಡ್ಕೊಂತ ಹೋದೆ ಅಂದರೆ ಅದ್ರದ್ದು ಫಲವತ್ತತೆ ಹೆಚ್ಚಿಗೆ ಆಗುತ್ತೆ.
ಹ್ಮ್
ಕುರಿ ಇಕ್ಕಿ ಅಂತಾರೆ, ಕುರಿ ಇರುತ್ತೆ, ಕುರಿ ಇಕ್ಕಿ ಅವನ್ನೆಲ್ಲ ಕುರಿಯನ್ನೆಲ್ಲ ನಿಲ್ಲಿಸ್ತಾರೆ ಮೇಡಮ್ ಹೊಲದಲ್ಲೆಲ್ಲ.
ಹ್ಮ್ ಮಾಡ್ಬಿಟ್ಟೆ. ಹೌದು.
ಹೊಲದಲ್ಲೆಲ್ಲ ನಿಲ್ಲಿಸಿ ಅಲ್ಲಿ ಬಿಡ್ತಾರೆ. ಅಲ್ಲಿ ಬಿಟ್ಟಾಗ ಅದು ಕುರಿದಿಂದ ಎಲ್ಲ ಹಿಡ್ಕೊಂಡು ಹೊಲ ಫಲವತ್ತತೆ ಆಗುತ್ತೆ.
ಹ್ಮ್
ಅದನ್ನ ಬಿಟ್ಟು ಇವ್ರು ಏನು ಮಾಡ್ತಾರೆ, ಈಗ ಕೆಮಿಕಲ್ ಎಲ್ಲ ಒಂದು ಸ್ವಲ್ಪ ಏ ಭೂಮಿ ಅದು ಗಿಡ ಆ ಥರ ಬರುತ್ತೆ, ಈ ಥರ ಬರುತ್ತೆ, ಇಳುವರಿ ಬರುತ್ತೆ ಅಂದ್ರೆ ಸ್ಪ್ರೇ ಮಾಡಿಬಿಡ್ತಾರೆ.
ಹ್ಮ್ ಹ್ಮ್
ಅದನ್ನು ಕಮ್ಮಿ ಮಾಡಬೇಕು. ಫಸ್ಟ್ ಸಾವಯವ ಚಲೋ ಮಾಡ್ಬೇಕು
ಇವತ್ತು ನೋಡಿ, ನೀವು ವಿದ್ಯಾಭ್ಯಾಸ ಅಂದಾಗ ಮಕ್ಕಳಿಗೆ, ಕಡು ಕಷ್ಟದಲ್ಲಿದ್ದವ್ರಿಗೆ ಆರ್ಥಿಕ ಸಹಾಯ ಇರ್ಬೋದು, ರೈತರಿಗೂ ಕೂಡ ಒಂದಷ್ಟು ಸಹಾಯವನ್ನ ಮಾಡ್ಕೊಂಡು ಬಂದಿದ್ದೀರಿ. ನಿಮ್ದೊಂದು ಗುರಿ ಅಂತಿರುತ್ತೆ, ಈ ಗುರಿಯನ್ನು ನಾನು ತಲುಪಬೇಕು ಅಂತ ಹೇಳಿ. ಸೊ ಆ ಗುರಿ ಏನು ಇಟ್ಕೊಂಡಿದ್ದೀರಿ?
ಮೇಡಮ್. ನಂದೇನಿಲ್ಲ ಮೇಡಮ್, ನನಗೆ ನಾನು ನಾನು ಒಟ್ಟು ಸಾಯೋ ಒಳಗೆ ಒಂದು ಚೆನ್ನಾಗಿ ಒಂದು ದೊಡ್ಡ ಆಶ್ರಮ ಕಟ್ಟಿ ಯಾರಿಗೆ ಕಷ್ಟ ಇದೆಯಲ್ಲ ಅವ್ರು ಬಂದು ಅಲ್ಲಿ ಸೇರ್ಕೊಂಡು ಆರಾಮ್ಸರಿ ಊಟ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇ. ಅದು ನಮ್ಮ ತಂದೆ ಹೆಸರಲ್ಲೇ ಮಾಡ್ತೀನಿ.
ಹ್ಮ್
ಆ ತಂದೆ ಹೆಸರಲ್ಲೇ ಮಾಡಿದ್ರೆ ನಮ್ಮ ಅಪ್ಪ ಅಜ್ಜಿ ಹೆಸರು ಹೇಳ್ಕೊಂಡು ಊಟ ಮಾಡ್ಕೊಂಡು ಹೋಗ್ಬೇಕಂತ ಅಲ್ಲೇ ಇರಬೇಕು. ಅವ್ರಿಗೇನು ಕಷ್ಟ ಆದರೂ ನನ್ನ ಮಕ್ಳಿಗಾದ್ರೂ ಅದನ್ನು ಕಲಿಸ್ಕೊಟ್ಟು ಅದನ್ನ ಬಿಟ್ಟು ಹೋಗ್ಬೇಕಂತ
ಹಾಂ ಇವತ್ತಿಗೆ ಅಂದ್ರೆ ನೀವು ಮಾಡಿರೋ ಇದುವರೆಗೂ ನೀವು ಸೇವಾ ತತ್ಪರತೆಯಲ್ಲಿ ಭಾಗಿಯಾಗಿರೋದ್ರಿಂದಾಗಿ ಒಂದು ಆತ್ಮತೃಪ್ತಿ ಅನ್ನೋದಿದೆಯಾ ನಿಮಗೆ?
ಇದೆ ಮೇಡಮ್, ಭಾಳ ಇದೆ ಮೇಡಮ್.
ಹಾಂ, ಓಕೆ ಓಕೆ ಓಕೆ. ಸೊ ಮುನ್ ಹಾಂ
ಇವಾಗಲೇ ಭಾಳ ಖುಷಿಯಲ್ಲಿರೋದು. ಈಗ ಸಂಸ್ಥೆ ಯಾವಾಗ ಓಪನ್ ಮಾಡಿದಲ್ಲ, ಅದು ನನ್ನ ಸಣ್ಣ ವಯಸ್ಸಿಂದ ನಾನು ಮನೋಭಾವನೆ ಇತ್ತು, ಸಂಸ್ಥೆ ಇದ್ದಿಲ್ಲ. ಸಂಸ್ಥೆ ಅದು ನಾನು ಅನ್ನದಾತ ಅಂತ ನೋಡ್ಕೊಂಡು ಅನ್ನದಾತನ ಮಾಡಿರೋದು ಮೇಡಮ್.
ಯಾವಾಗ ಈ ಸಂಸ್ಥೆ ಆರಂಭ ಆಗಿದ್ದು?
ಇವಾಗ ಎರಡು ಸಾವಿರದ ಇಪ್ಪತ್ತು, ಈಗ ಒಂದೂವರೆ ವರ್ಷ ಆಯ್ತು ಮೇಡಮ್.
ಒಂದೂವರೆ ವರ್ಷ. ಮುಂದೆ ಏನು ಯೋಜನೆಗಳನ್ನು ಈ ಸಂಸ್ಥೆಯ ಮೂಲಕ ಹಾಕೊಂಡಿದ್ದೀರಿ, ಈ ಥರ ಪ್ಲ್ಯಾನ್ಸ್ ಮಾಡ್ಕೊಳ್ಬೇಕು ಅಂತ ಹೇಳಿ?
ಏನಿಲ್ಲ ಮೇಡಮ್, ನಂದು ಈಗ ಫಸ್ಟ್ ಈಗ ಮೆಡಿಕ ಮೆಡಿಸಿನಿಂದ ಹೋಗಿದೆ ಮೇಡಮ್. ಈಗ ನೆಕ್ಸ್ಟ್ ಫೀಸ್ಗೆ ಹೋಗ್ತೇವೆ ಮೇಡಮ್.
ಹ್ಮ್ ಹ್ಮ್ ಹ್ಮ್
ಸ್ಕೂಲ್ ಹುಡುಗರು ಫೀಸ್ಗೆ ಇಷ್ಟು ದಿನಕ್ಕೆ ಫೀ ಇಷ್ಟು ಜನಕ್ಕೆ ಫೀಸ್ ಕಟ್ತೇವೆ ಅಂತ ಹೋಗ್ತೇವೆ. ಅವ್ರಿಗೆ ಸ್ಕೂಲ್ ಇನ್ಫಾರ್ಮ್ ಆಯಿತು ಅಂದರೆ ಎಜುಕೇಷನ್ ಕೊಡಿಸ್ಬೇಕಂತಂದು, ಆಮೇಲೆ ಸ್ಕೂಲ್ಗೆಲ್ಲ ಬಣ್ಣ ಗಿಣ್ಣ ಮಾಡಿಸ್ಬೇಕಂತ ಇದೆ ಮೇಡಮ್.
ಹ್ಮ್ ಓಕೆ. ಈಗ ಈ ಜವಾಬ್ದಾರಿಯನ್ನ ಸಹಜವಾಗಿ ಜನಪ್ರತಿನಿಧಿಗಳು ಮಾಡಬೇಕಾಗತ್ತೆ, ಆ ಭಾಗದ ಶಾಸಕರು ಮಾಡಬೇಕಾಗತ್ತೆ.
ಹ್ಞೂ
ಅವ್ರಿಗೂ ಕೂಡ ಎಚ್ಚರಿಸೋ ಕೆಲಸವನ್ನು ನೀವು ಮಾಡಬಹುದಾ? ಮಾಡ್ತಾ ಇದ್ದೀರಾ?
ಹಾಂ, ಮಾಡ್ಬೋದು, ಮಾಡಿ ಮಾಡ್ತೀನಿ ಮೇಡಮ್, ಅದಕ್ಕೇನಿಲ್ಲ. ನಮಗೆ ಇದು ಕೆಲಸ ಆಗ್ಬೇಕಂತ ಕೇಳ್ತೇವೆ, ಮಾಡ್ಕೊ ಮಾಡಲೇಬೇಕಾಗತ್ತೆ ಮೇಡಮ್, ಅವರು ಮಾಡ್ತಾರೆ.
ಹ್ಮ್ ಹ್ಮ್ ಕೆಲವೊಂದು ದೊಡ್ಡ ದೊಡ್ಡ ಕೆಲಸಗಳಿಗೆ ಮಿನಿಸ್ಟ್ರುಗಳ ಹತ್ರನೋ ಆ ಭಾಗದ ಶಾಸಕರ ಹತ್ರನೋ ಹೋಗ್ಬೇಕಾಗತ್ತೆ. ಸೊ ಆವಾಗ ಕೆಲವೊಮ್ಮೆ ಕಷ್ಟ ಆಗ್ಬೋದು. ಇಲ್ಲಿ ಮಾತು ಕೊಟ್ಬಿಟ್ಟಿರ್ತೀರಿ ಜನರಿಗೆ, ಏನೋ ಒಂದು ಮಾಡ್ತೀನಿ ಅಂತ ಹೇಳಿ, ಆ ಅಡ್ಕತ್ರಿ ಸಿಕ್ಕಾಕೊಂಡಿದ್ದ ಸನ್ನಿವೇಶಗಳೇನಾದರೂ ಇದೆಯಾ?
ಹಾಂ, ಇದೆ ಮೇಡಮ್, ಇದೆ ಮೇಡಮ್.
ಹಾಂ
ಆ ಥರ ಆಗುತ್ತೆ ಒಮ್ಮೆಟ್ಟು.
ಹಾಂ
ಅಂದ್ರೆ ಈ ಸಿ ಎಮ್ ಅದು ಮಿನಿಸ್ಟ್ರು ಎಮ್ ಎಲ್ ಎ ಲೆಕ್ಕಕ್ಕಲ್ಲ, ಅಲ್ಲಿ ಯಾರಿಗೋ ಒಬ್ರು ಕೆಲಸ ಇರ್ತವೆ, ಅವ್ರು ಮಾಡಿರಲ್ಲ, ಅದು ಆಟೋಮೆಟಿಕ್ಕಾಗಿ
ಆ ಅಂಥ ಸಿಚುವೇಶನ್ ನೀವು ಹೆಂಗೆ ಆ ಸವಾಲುಗಳನ್ನ ಹೆಂಗೆ ಸ್ವೀಕಾರ ಮಾಡ್ತೀರಿ?
ಸವಾಲುಗಳಂತಂದ್ರೆ ನಾನೇ ಓನಾಗಿ ಹ್ಯಾಂಡಲ್ ಮಾಡ್ಬಿಡ್ತೀನಿ, ಅದನ್ನು ಯಾರು ಥಿಂಕ ಮಾಡಲ್ಲ.
ಹ್ಮ್ ಹ್ಮ್
ಆಮೇಲೆ ಇನ್ನೊಂದು, ನಾನೇನು ಕೆಲಸ ಮಾಡಿದ್ರೆ ನನ್ನ ಮೇಲೆ ಡಿಪೆಂಡಾಗೆ ಮಾಡೋದು, ಬ ಮತ್ತೊಬ್ಬರು ಮತ್ತೊಬ್ಬರು ಡಿಪೆಂಡಾಗಿ ಮಾಡಲ್ಲ.
ಹ್ಮ್ ಬೇರೆಯವ್ರ ಮೇಲೆ ಡಿಪೆಂಡ್. ಹಾಂ ಹಾಂ ಹಾಂ
ಫಸ್ಟ್ ಕಲಿಬೇಕಾಗಿರೋದು, ಫಸ್ಟ್ ಸಾಧಿಸ್ಬೇಕಾಗಿರೋದು ನಮ್ಮ ಮೇಲೆ ನಾವೇ ಡಿಪೆಂಡ್ ಆಗಿರ್ಬೇಕು.
ಹ್ಮ್ ಹ್ಮ್
ಒಂದೇ ಮೇಡಮ್, ಎಲ್ಲ ಯುವಕರಿಗೆ ಹೇಳೋದೊಂದೇ, ಈಗ ಎಂಟು ಗಂಟೆ ಒಂಬತ್ತು ಗಂಟೆ ಮಟ್ಟ ಮಕ್ಕಂದು ಎದ್ದೇಳೋದು ಬಿಡ್ಬೇಕು. ಶಂಕರ್ ನಾಗ್ ಸರ್ ಹೇಳಿದ್ದು ನೆನ್ಪಿಟ್ಕೋಬೇಕು.
ಹೌದು, ಹದಿನೆಂಟು ಗಂಟೆ.
ಅವರು ಕ್ಲಿಯರಾಗಿ ಹೇಳಿದ್ರು ಅವರು.
ಹ್ಮ್ ಹ್ಮ್
ಅದೇ ಅಲ್ಲ ಮೇಡಮ್, ಹದಿನೆಂಟು ಗಂಟೆ ಅಲ್ಲ, ಸತ್ತಾಗ ಮಲಗೋದು ಇದ್ದೇ ಇರುತ್ತೆ.
ಓಹೋ. ಹ್ಮ್ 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 ಸಿನಿಮಾಗಳ ಆಸಕ್ತಿ ಇದೆಯಾ?
ಇದ್ದಾಗ ದುಡಿಬೇಕು ಮೇಡಮ್. ದುಡಿದು ಏನೋ ಸಾಧಿಸ್ಬೇಕು, ನಾಲ್ಕು ಜನಕ್ಕೆ ಏನಾದರೂ ಹೆಲ್ಪ್ ಮಾಡಬೇಕು.
ನೋಡ್ತಾ ಇರ್ತೀರಾ?
ಇದೆ ಮೇಡಮ್, ಇದೆ, ನೋಡ್ತೇನೆ.
ಅಂದ್ರೆ ಯಾವುದು ಪ್ರೇರಣೆಯಾಗಿ ತಗೊಳ್ತೀರಿ? ಯಾವ ವಿಚಾರಗಳು ನಿಮಗೆ ಇಷ್ಟ ಆಗುತ್ತೆ? ಪುಸ್ತಕಗಳನ್ನು ಓದುವ ಹವ್ಯಾಸ ಏನಾದರೂ ಇದೆಯಾ?
ನನಗೆ ಪುಸ್ತಕ ಓದೋಷ್ಟು ಹವ್ಯಾಸ ಇಲ್ಲ ಮೇಡಮ್, ಸಿನಿಮಾ ನೋಡ್ತೀನಿ ಮೇಡಮ್.
ಹ್ಮ್
ಈಗ ನಿಮ್ಗೆ ನಿಮಗೆ ಗೊತ್ತು, ಈಗ ಸರ್ ಪುನೀತ್ ರಾಜ್ಕುಮಾರ್ ಎಲ್ಲ ತಿರ್ಕೊಂಡ್ರಲ್ಲ, ಅವ್ರು ಸತ್ ಮೇಲೆ ಇಂಥ ಹೆಲ್ಪ್ ಮಾಡಿದ್ರು ಅಂತ ಗೊತ್ತಾಯ್ತು.
ಹ್ಮ್ ಹ್ಮ್ ಹ್ಮ್
ಅವ್ರು ಸತ್ ಮೇಲೆ ನನಗೆ ಒಂದು ಸ್ವಲ್ಪ ಬಂತು, ನಾವು ಇದ್ದಾಗಂತೂ ಹೆಸರು ಏನು ಮಾಡೋಕ್ಕಾಗಲ್ಲ ನಮಗೆ.
ಆ ಒಂದು ಸಾವು.
ಅದು ಒಂದು ಸಾವು ಎಷ್ಟು ಹೆಸರು ಮಾಡ್ತು ಅದು. ಈಗೂ ಅವ್ರು ಸತ್ರು ಎದಾರ ಅದಾರ ಅನ್ಸೋದೇ ನಮಗೆ. ಇವಾಗ ನಿಮ್ಮ ಜ ಚಾನಲೆಲ್ಲ ಒಂದು ಯಾವ್ದೋ ಬರ್ತಾ ಇರ್ಬೇಕು ಈಗ, ಅವ್ರು ಅದಾರ ಅಂತ ನನ್ನ ಫೀಲಿಂಗ್ ಇದೆ ಈಗ.
ಹೌದು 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 ಹೌದು.
ಅವ್ರು ಯಾರೋ ಒಬ್ಬರು ಡೂಪ್ಲಿಕೇಟ್ ಬಂದ್ರನ ಪುನೀತ್ ರಾಜ್ಕುಮಾರ್ ಸರ ಬಂದ್ರ ಅಂತಂದು.
ಇವತ್ತು ನಮ್ಮ ಕಾರ್ಯಕ್ರಮ ಏನಿದೆ, ಈ ಕಾರ್ಯಕ್ರಮದ ಶೀರ್ಷಿಕೆ ಕೂಡ Veera Kannadiga.
ಓಕೆ ಮೇಡಮ್.
ಈ ಕಾರ್ಯಕ್ರಮದಲ್ಲಿ ನೀವು ಭಾಗಿಯಾಗ್ತಿದ್ದೀರಾ, ಏನ್ ಅನ್ನಿಸ್ತಾ ಇದೆ?
ಮೇಡಮ್, ಇದು ನೀವು ನನಗೆ ಪ್ರಶಸ್ತಿ ಅಲಾಟ್ ಮಾಡ್ತಿರೋದು ನನಗೆ ಭಾಳ ಖುಷಿ ಆಗ್ತಿದೆ. ಈ ಪ್ರಶಸ್ತಿ ನಮ್ಮ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ ಸಮರ್ಪಿಸ್ಬೇಕಂತ ಭಾಳ ಆಸೆ ಇತ್ತು, ಅವ್ರಿಗೆ ಸಮರ್ಪಿಸ್ತೇನೆ ನೋಡಿ ಇದನ್ನು.
ಹ್ಮ್ ಖಂಡಿತ. ನಿಮ್ಮ ಕುಟುಂಬದವರು ನಿಮ್ಮ ಜೊತೆ ಹೇಗೆ ನಿಂತ್ಕೊಂಡಿದ್ದಾರೆ, ಅವರಿಗೆ ಏನು ಹೇಳೋದಕ್ಕೆ ಬಯಸ್ತೀರಿ? ಯಾಕೆಂದ್ರೆ ಜೊತೆ ಜೊತೆಯಾಗಿ ಬೆನ್ನೆಲುಬಾಗಿ ನಿಂತಿದ್ದಾರೆ.
ನನ್ನ ಕುಟುಂಬದವ್ರು ಅಂದರೆ ನಮ್ಮ ತಾಯಿಯವರು, ನನ್ನ ಹೆಂಡತಿ ಮತ್ತು ನನ್ನ ಮಕ್ಕಳು, ಆಮೇಲೆ ನನ್ನ ಮಾಮಂದರು, ನಮ್ಮ ತಂಗಿಯರು. ಅವರು ಅಷ್ಟಿಗೆ ಏನು ಹೇಳ್ಬೇಕಂತಂದ್ರೆ, ನನಗೆ ಇಷ್ಟು ದಿನ ಹೆಂಗೆ ಸಪೋರ್ಟ್ ಮಾಡ್ತಾಯಿದ್ರಲ್ಲ, ಇದೇ ಟೈಪು ಮುಂದಿನ ಸಪೋರ್ಟ್ ಮಾಡಿರಿ, ನಾಲ್ಕು ಜನಕ್ಕೆ ಹೆಲ್ಪ್ ಮಾಡೋಣ. ನಾಳೆ ನಮ್ಮ ಮನ್ತಂದ್ರೆ ಯಾರು ಅದಂದರೆ ಒಂದು ಸಾ ನೂರು ವರ್ಷ ಆದ್ರೂ ಹೆಸರು ನೆನಪಿರ್ಬೇಕು, ಆ ಟೈಪ್ ಹೆಲ್ಪ್ ಮಾಡೋಣ ಅಂತ.
ರೈಟ್. ಸೊ ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ನಾಗರಾಜ ಸಾಲಗೇರಿಯವರು ಭಾಗಿಯಾಗಿದ್ದರು. ಬಲವಾಗಿ ಬೇಕಾಗಿರೋದು ಇಚ್ಛಾಶಕ್ತಿ. ನಾಲ್ಕು ಜನ ಕಷ್ಟದಲ್ಲಿದ್ದಾಗ ಅವರಿಗೆ ಸಹಾಯ ಮಾಡಿ ಅವರ ಬದುಕನ್ನು ಬಂಗಾರ ಮಾಡೋದ್ರಲ್ಲಿ ಆತ್ಮತೃಪ್ತಿಯನ್ನ ಇವರು ಕಂಡುಕೊಂಡಿದ್ದಾರೆ. ಮಾತ್ರವಲ್ಲ, ನನ್ನ ಬದುಕು ನಡೀತಾ ಇರೋದೇ ಆ ಕೃಷಿಕರಿಂದ, ಆ ಕೃಷಿಕರಿಗೆ ನನ್ನ ಸಂಪೂರ್ಣ ನಮನವನ್ನು ಸಲ್ಲಿಸ್ತೀನಿ ಅನ್ನುವಂಥ ಮಾತನ್ನ ಹೇಳಿದ್ದಾರೆ. ರೈಟ್, ನಾಗರಾಜ ಸಾಲಗೇರಿಯವರ ಬದುಕು ಕೂಡ ಬಂಗಾರವಾಗಲಿ ಅಂತ ಆಶಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ನಾವು ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರಿ Zee Kannada News, ಸತ್ಯವೇ ಸುದ್ದಿಯ ಜೀವಾಳ.